ಹಾಯ್ ಎಲ್ರಿಗೂ, welcome back one more vlog. So friends, ಇವತ್ತು ಒಂದು ವ್ಲಾಗ್ನ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ವೇಟ್ ಮಾಡಿದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಆಲ್ಸೋ ಇವತ್ತು ಮಾರ್ನಿಂಗ್ ಎಲ್ಲ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಆಲ್ರೆಡಿ ಮಧ್ಯಾಹ್ನ ಆಗ್ಲಿಕ್ಕೆ ಬಂತು, ಒಂದು 12:30 ಮೇಲ್ಗಡೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅನ್ನೋದನ್ನು ಕೂಡ ಜಸ್ಟ್ ಹೇಳ್ತಾ ಹೋಗ್ತೀನಿ. ಬಟ್ ತುಂಬ ಜನರು ವೇಟ್ ಮಾಡ್ತಾ ಇದ್ದೀರಿ ವ್ಲಾಗ್ಸ್ಗೆ, ಗೊತ್ತಾಯ್ತು ನನಗೆ. Sorry for the late. ಇವತ್ತೊಂದು ಒಳ್ಳೆ ವ್ಲಾಗ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ಈ ವ್ಲಾಗಲ್ಲಿ ಏನಿರುತ್ತೆ ಅಂತಂದರೆ, ಆ್ಯಸ್ ಯೂಶುವಲ್ ನೀವೆಲ್ಲ ಹೆಂಗೆ ನಿಮ್ಮ ಮನೇಲಿ ಈ ಮಕ್ಕಳಿಂದ ಒದ್ದಾಡ್ತಿರ್ತೀರೋ, ಸೊ ಹಾಗೆ ನಂದೊಂದು ಒದ್ದಾಟದ ಒಂದು ಲಾಗ್ ಅನ್ಕೋಬೋದು. ಮೀನ್ಸ್ ನಂದೊಂದು ರೋಟೀನ್. ಇವ್ರ ಮೂವರ ಸಲುವಾಗಿ ನನಗಂತೂ ಸಾಕಾಗ್ಬಿಟ್ಟಿದೆ ಫ್ರೆಂಡ್ಸ್. ಅದನ್ನು ನಾನು ನಿಮ್ಮ ಜೊತೆ ಒಂದೊಂದೇ ಕತೆಗಳನ್ನ ಶೇರ್ ಮಾಡ್ಕೊತ ಹೋಗ್ತೀನಿ. ಸೊ ಏನೇನೆಲ್ಲ ಇರುತ್ತೆ ಅಂತ ಹೇಳಿ. ಹಾಗೆ ಇತ್ತೀಚೆಗೆ ಏನಂತಂದರೆ, ಬೇಗ ಎದ್ದರೆ ನನಗೆ ತಡೆಯೋಕ್ಕಾಗ್ದಿರೋಷ್ಟು ಶೀತ ಆಗ್ತಾಯಿದೆ ಫ್ರೆಂಡ್ಸ್. ಅದು ಯಾಕೋ ಗೊತ್ತಿಲ್ಲ. ಯೋಗ ಮಾಡೋದಕ್ಕೆಲ್ಲ ಬೆಳಗ್ಗೆ ಮಾರ್ನಿಂಗ್ ಬೇಗ ಎದ್ಬಿಡ್ತೀನಿ. ಸೊ ಅವಾಗ ಸ್ಟಾರ್ಟ್ ಆಗಿರೋ ಅಕ್ಷಿ ಬಿಸಿನೀರು ಕುಡಿಯೋವರೆಗೂ ನನಗೆ ಅದು ತಡ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಬರ್ತಾನೆ ಇರುತ್ತೆ ಸೀನ್ ಅಂತಾರಲ್ಲ. ಸೊ ಅದು ಇವಾಗೂ ಕೂಡ ಅಷ್ಟೇ, ಕೆಲಸ ಮಾಡ್ಕೊತ ಕ್ಯಾಮ್ರಾ ಆನ್ ಮಾಡಿ ನೀರು ಕುಡ್ದಿದ್ದ ತಡ ಎಷ್ಟು ಶೀತ ಆಯಿತು ಅಂತಂದರೆ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಶೀತ ಆಗ್ತಿದೆ. ಸೊ ಹಾಗಾಗಿ ಬೇಗ ಒಂದು ಗ್ಲಾಸ್ ಬಿಸಿನೀರು ಹಾಕೊಂಡು ಕುಡಿದಾಗ ಒಂದು ಸ್ವಲ್ಪ ಕಂಟ್ರೋಲ್ ಬರುತ್ತೆ. ಜಯಂತ್ ಮುಂದೆ ಏನಾದರೂ ನಾನು ಈ ಥರ ಸೀನ್ಸ್ ಮಾಡ್ತಾನೇ ಇದ್ದರೆ ಬೈದು ಬಿಡ್ತಾರೆ, ಒಂದು ಮೆಡಿಸಿನ್ಸ್ ತಗೋ, ಇಲ್ಲ ಅಂತಂದರೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಏನಾದರೂ ಮಾಡು ಅಂತೇಳಿ. ಸೊ ಹಾಗೆ ನಾವಿಬ್ಬರು ಜಗಳ ಆಡ್ತಿರ್ತೀವಿ. ಇವತ್ತು ಬೆಳಗ್ಗೆಯಿಂದ ಏನೇನಾಯಿತು ಅಂತಂದರೆ, ಬೆಳಗ್ಗೆ ಎದ್ದು ಯೋಗ ಎಲ್ಲ ಮುಗಿಸ್ಕೊಂಡೆ. ಆ್ಯಂಡ್ 8 ಗಂಟೆ ಒಳಗಡೆ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ದೇವಸ್ಥಾನಕ್ಕೆ ಹೋಗಿ ಬಂದು ಮಕ್ಕಳನ್ನ ಸುಧಾರಿಸ್ಕೊತ ಅವ್ರಿಗೆ ತಿಂಡಿ ಮಾಡಿ ಇವಾಗ ನಾನು ಕೆಲಸಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿನೇ ಯಾವಾಗಲೂ ದೇವಸ್ಥಾನಕ್ಕೆ ಹೋಗುವಾಗ ಸ್ಯಾರಿ ಉಟ್ಕೊಂಡು ಹೋಗಿರ್ತೀನಿ. ಬಂದ ತಕ್ಷಣ ಸ್ಯಾರಿ ಹೋಗಿ ನೈಟಿ ಬಂದ್ಬಿಡುತ್ತೆ, ಗೊತ್ತಲ್ವಾ ಕಂಫರ್ಟಬಲ್ ಯಾವ್ದು ನಮಗೆ ಅಂತೇಳಿ. ಅದರಲ್ಲೂ ಫೀಡಿಂಗ್ ಮಾಡಿಸೋರಿಗೆ ನೈಟಿ ಎಷ್ಟು ಬೆಸ್ಟ್ ಅಂತಂದರೆ ಅಷ್ಟು ಬೆಸ್ಟ್ ಆಗುತ್ತೆ. ಸೊ ನೋಡಿ, ಟ್ಯಾಬ್ಲೆಟ್ಸ್ ತೊಗೊಂಡೇ ಬಿಟ್ಟೆ ನಾನು, ನನಗೆ ತಡ್ಕೊಳಕ್ಕಾಗಲಿಲ್ಲ. ಅಟ್ ಎ ಟೈಮ್ ಒಂದು 10-15 ಸೀನ್ಸ್ ಬರುತ್ತೆ. ಇದು ರೀಸೆಂಟ್ಲಿ ಆ್ಯಡ್ ಆಗಿದೆ I think. ಇವಾಗ ಮಳೆ ಬರ್ತಾ ಇದೆ ಎಲ್ಲ ಕಡೆ, ನಮ್ಮ ಮನೆಗಳ ಹತ್ರ ಕೂಡ ಅಷ್ಟೇ. ಒಂಥರ ಮೋಡ ಮುಚ್ಕೊಂಡ್ಬಿಟ್ರೆ ಮುಗೀತು, ಕತ್ಲಾದಂಗೆ ಅನ್ನಿಸ್ತಾ ಇರುತ್ತೆ ಫೀಲಿಂಗ್ಸ್ ಎಲ್ಲ. ಸೊ ಹಾಗೆ ಶೀತಾಂಶ ಜಾಸ್ತಿ ಇರೋದಕ್ಕೆ ಈ ಥರ ಆಗ್ತಿದೇನೋ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅದು ಕಂಟಿನ್ಯೂ ಅಂತ ಕೂಡ ಇರಲ್ಲ, ತುಂಬ ಬೇಗ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಸೊ ಫ್ರೆಂಡ್ಸ್, ಇವಾಗ ತಿಂಡಿ ಎಲ್ಲ ಆಗಿದೆ, ಮಾರ್ನಿಂಗ್ ಪ್ರತಿಯೊಂದು ಮುಗಿಸ್ಕೊಂಡಿದ್ದೀನಿ. ಇವಾಗ ಮನೆ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ 1 ವೀಕ್ ಪೂರ್ತಿ ಬರೀ ಹೊರಗಡೆ ಓಡಾಡೋದೇ ಆಗಿಬಿಟ್ಟಿದೆ ಹೊರಗಡೆ. ಸೊ ಹಾಗಾಗಿ ಮನೆಯೆಲ್ಲ ಒಂಥರ ಏನೋ ಗಲೀಜು ಗಲೀಜು ಅನ್ನಿಸ್ತಾ ಇರುತ್ತೆ ನನಗೆ. ಇನ್ ಡೀಪಾಗಿ ಕ್ಲೀನ್ ಮಾಡ್ಕೊತ ಬರೋದ್ರೊಳಗಡೆ ಸುಸ್ತಾಗ್ಬಿಟ್ಟಿರುತ್ತೆ. ಬಟ್ ಏನು ಮಾಡಲಿ, ನನಗೆ ಆ ಥರ ಕ್ಲೀನ್ ಮಾಡಲಿಲ್ಲ ಅಂತಂದರೆ ಸಮಾಧಾನ ಆಗಲ್ಲ ಒಂದು. ಆಮೇಲೆ ಮೇಡ್ಸ್ ಬೇರೆ ಬರ್ತಾ ಇಲ್ಲ, ಅವ್ರನ್ನ ಬಿಡಿಸಿದ್ದೀನಿ. ಬೇಡ, ನನಗೆ ನಾನೇ ಕೆಲಸ ಮಾಡ್ಕೊತ ಹೋಗೋಣ, ಆ್ಯಂಡ್ ಹೊರಗಡೆ ಹೋಗೋದನ್ನು ಕೂಡ ಕಡಿಮೆ ಮಾಡೋಣ ಅಂತೇಳಿ, because ವಾತಾವರಣ ಸರಿ ಇಲ್ಲ, ಹಾಗಾಗಿ ಬೇಡ, ಮಕ್ಕಳಿಗೋಸ್ಕರ ಸ್ವಲ್ಪ ಟೈಮ್ ಎಲ್ಲೋ ಕಡಿಮೆ ಕೊಡ್ತಿದ್ದೀನಿ ಅಂತ ಅನ್ನಿಸ್ತು. ಆ್ಯಂಡ್ ನನಗೆ ಏನೇ ಇರಲಿ ಫ್ರೆಂಡ್ಸ್, ಮಕ್ಕಳಿಗೆ ಟೈಮ್ ಕೊಡಬೇಕು ಆ್ಯಂಡ್ ಹೆಲ್ತ್ನ ಚೆನ್ನಾಗಿ ನೋಡ್ಕೋಬೇಕು, ಮತ್ತು ಫ್ಯಾಮಿಲಿಗೆ ಸ್ವಲ್ಪ ಮೇನ್ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದು ನನ್ನ ಥಾಟ್ಸ್ ಪ್ರೊಸೆಸ್. ಯಾಕಂದರೆ ಎಷ್ಟೇ ಕೋಟಿ ಗಟ್ಟಲೆ ಹಣ ಇದ್ದವ್ರು ಕೂಡ ಇವತ್ತು ನೆಮ್ಮದಿಯಿಂದ ಇರೋದಕ್ಕಾಗಲ್ಲ, ಅವ್ರ ಕಣ್ಣಲ್ಲೂ ಕೂಡ ನೀರು ಬರುತ್ತೆ. ಸೊ ಹಾಗೆ ಕಷ್ಟ ಯಾರಿಗೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅಂಥದ್ರಲ್ಲಿ ಸುಖವಾಗಿರಬೇಕು ಅಂತಂದರೆ ಫಸ್ಟ್ ಇಂಪಾರ್ಟೆನ್ಸ್ ನಾವು ಯಾವುದು ಕೊಡಬೇಕು ಅಂತ ಯೋಚನೆ ಮಾಡಿದಾಗ ನನಗನ್ಸಿದ್ದು ಫ್ಯಾಮಿಲಿ ಮತ್ತು ಮಕ್ಕಳು. ಈ ಟೈಮಲ್ಲಿ ಆ್ಯಕ್ಚುಲಿ ನಾನು ಏನು ಮಾಡ್ತೀನೋ ಅವ್ರಿಗದು ಲೈಫ್ ನೆಕ್ಸ್ಟ್ ಫ್ಯೂಚರ್ಗೆ ಅದು ಉಳಿಯುವಂಥದ್ದು ಮತ್ತು ಬೆನಿಫಿಟ್ ಆಗುವಂಥದ್ದು. ಸೊ ಹಾಗಾಗಿನೇ ಅಂದ್ಕೊತಾ ಇದ್ದೀನಿ, ಆದಷ್ಟು ಅವಾಯ್ಡ್ ಮಾಡೋಣ. ಅಂತೂ ಮೀರಿ ನಾನು ಹೊರಗಡೆ ಹೋಗಲೇಬೇಕು ಅಂತಂದರೆ ಹೋಗೋಣ ಅಂತೇಳಿ. ಸೊ ನೀವೆಲ್ಲ ಕೇಳ್ಬೋದು, ಯಾಕೆ ಹೋಗ್ತೀರಾ ದಿವ್ಯ ನೀವು ಆ್ಯಕ್ಚುಲಿ ಹೊರಗಡೆ ಅಂತೇಳಿ. ಪ್ರಮೋಷನ್ಸ್ ಇದ್ದಾಗ ಮಾತ್ರ ಹೋಗ್ತೀನಿ. ಇದು ಹೆಂಗಾಗ್ಬಿಡುತ್ತೆ ಅಂತಂದರೆ, ಒಂದು ವಿಡಿಯೋ ಮಾಡ್ತೀನಿ, then ಅದು ಕ್ಲಿಕ್ ಆಗುತ್ತೆ, ಅದೊಂದು ಸ್ವಲ್ಪ ರನ್ ಆಗುವಾಗ ಇನ್ನೊಂದಷ್ಟು 5 ಜನಕ್ಕೆ ರೀಚ್ ಆಗುತ್ತೆ. 5ರಲ್ಲಿ ಒಂದು 3 ಜನ ನನಗೇನಾದರೂ ಎನ್ಕ್ವೈರಿ ಮಾಡಿದ್ರು ಅಂತಂದರೆ ಒಂದೆರಡು ಆರ್ಡರ್ಸ್ ಬಂದುಬಿಡುತ್ತೆ, ನಮಗೂ ವಿಡಿಯೋ ಮಾಡಿಕೊಡಿ ಅಂತೇಳಿ. ಸೊ ಆವಾಗ ಹೋಗಲೇಬೇಕಾಗತ್ತೆ. ಸೊ ಆ ಥರ ಆಗಿ ಆಗಿ ಆಗಿಯೇ ನಾನು ಹೊರಗಡೆ ಸುತ್ತಾಡೋದು, ವರ್ಕ್ ಪ್ರೆಷರ್ ಮತ್ತು ವಿಡಿಯೋಸ್ದು ಒಂದು ಸ್ವಲ್ಪ ಸ್ಟ್ರೆಸ್ ಆಗಿರ್ಬೋದು, ಅದೆಲ್ಲ ಮಿಕ್ಸ್ ಆಗಿ ನನಗೆ ಹೊಡೆಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಆ ಒಂದು ಸ್ಟ್ರೆಸ್ಸಲ್ಲಿ ಮನೆ ನೋಡ್ಕೊಳ್ಳ, ಅಡುಗೆ ನೋಡ್ಕೊಳ್ಳ, ಮಕ್ಳಿಗೆ ಊಟ ಮಾಡಿಸ್ಲಾ, ನನ್ನನ್ನು ನಾನು ಕೇರ್ ತೊಗೊಳ್ಳ, ಅಬ್ಬಾ ಒಂಥರ ಮಿಷನ್ ಏನಪ್ಪ ನಾನು ಅನ್ನೋಷ್ಟು ಫೀಲ್ ಆಗ್ತಾಯಿದೆ. ಬಟ್ ಒಂದು ನನ್ನ ಮನಸ್ಸಲ್ಲಿ ತುಂಬ ಕೊರಗಿರೋದೇನಪ್ಪ ಅಂತಂದರೆ, ನಾವು ಓಕೆ ಕಷ್ಟ ಇದೆ, ಜೀವನ ನಡೆಸಲೇಬೇಕು, ಈ ಅಮೌಂಟು ಅನ್ನೋದು, ದುಡ್ಡು ಅನ್ನೋದು ಬೇಕೇ ಬೇಕು. ಅದನ್ನು ಎಲ್ಲೋ ಒಂದು ಕಡೆ ಅದನ್ನೆಲ್ಲ ನೋಡ್ಕೊತ ಹೋಗುವಾಗ ಆರೋಗ್ಯ ಕಳ್ಕೊಂಡ್ಬಿಟ್ರೆ ನೆಕ್ಸ್ಟ್ ದುಡ್ದಿರೋ ದುಡ್ಡೆಲ್ಲ ತೊಗೊಂಡೋಗಿ ನಾವು ಹಾಸ್ಪಿಟ್ಲಿಗೆ ಇಟ್ಟರು ಕೂಡ ಆರೋಗ್ಯ ಬರೋಲ್ಲ. ಸೊ ಇದು ಒಂದು ಸ್ವಲ್ಪ ಓಡ್ತಾ ಇರುತ್ತೆ ತಲೆಯಲ್ಲಿ. ಹಾಗಾಗಿ ಕೆಲವೊಂದಷ್ಟನ್ನು ಅವಾಯ್ಡ್ ಮಾಡಿ ಕೆಲವೊಂದಷ್ಟನ್ನು ಸ್ಟಾಪ್ ಮಾಡ್ತಾ ಇರ್ತೀನಿ ನಾನಾಗಿ. ಸೊ ಹೌದು, ಕೆಲವೊಮ್ಮೆ ನಮಗೆ ಏನು ಬೇಡ ಆಗುತ್ತೆ, ಮತ್ತು ನಮಗೆ ಯಾವ್ದು ಅಗತ್ಯ ಇಲ್ಲ, ಮತ್ತು ನಮ್ಗೆ ಯಾವುದು ಸ್ಟ್ರೆಸ್ ಕೊಡುತ್ತೆ ಆ್ಯಂಡ್ ಹ್ಯಾಪಿ ಫೀಲ್ ಕೊಡಲ್ಲ, ಆ ಕೆಲಸಗಳನ್ನ ಮಾಡೋ ಅಗತ್ಯನೇ ಇಲ್ಲ ಫ್ರೆಂಡ್ಸ್. ಅದು ನಮಗೆ ಲಕ್ಷ ತಂದು ಕೊಡುತ್ತೆ, ಕೋಟಿ ತಂದು ಕೊಡುತ್ತೆ ಅಂತಂದ್ರೂ ಕೆಲವೊಮ್ಮೆ ಬಿಡಬೇಕಾಗತ್ತೆ ಅದನ್ನು. ಸೊ 1000 ರೂಪಾಯಿನೇ ಬರಲಿ ಆದರೂ ಪರವಾಗಿಲ್ಲ, ಅದು ನಮಗೆ ತುಂಬ ಖುಷಿ ಕೊಟ್ಟಿರಬೇಕು ಆ್ಯಂಡ್ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರಬೇಕು. ಮತ್ತು ನಮ್ಮ ಒಂದು ಹ್ಯಾಪಿನೆಸ್ನ ಎನ್ಹಾನ್ಸ್ ಮಾಡ್ತಾ ಇದ್ದರೆ ನಮಗದು ಉಪಯೋಗ ಆಗ್ತಿದೆ ಅನ್ನೋ ಅರ್ಥ. ಇಲ್ಲ ಅಂತಂದರೆ ಅದು ಕಂಪ್ಲೀಟ್ಲಿ ವೇಸ್ಟ್ ಅಂತಂದರೆ ನನ್ನ ಫೀಲಿಂಗ್. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮೂಲಕ ಶೇರ್ ಮಾಡಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ ಮಾತಾಡ್ಕೊತ. ಹಾಗೆ ಎಷ್ಟೋ ದಿನ ಆಗಿತ್ತಲ್ವ ಈ ಥರ ಎಲ್ಲ ಮಾತಾಡಿ ನಿಮ್ಮ ಜೊತೆ ಫೀಲಿಂಗ್ಸ್ ಎಲ್ಲ ಶೇರ್ ಮಾಡಿಕೊಂಡು. ಆ್ಯಂಡ್ ಇನ್ನೂ ಒಂದು ಗುಡ್ ನ್ಯೂಸ್ ಮೀನ್ಸ್ ಒಂದು ಬ್ಯಾಡ್ ನ್ಯೂಸ್ ಎರಡನ್ನೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆ್ಯಂಡ್ ನೀವು ಗ್ಯಾಸ್ ನೋಡ್ತಾ ಇದ್ದೀರಲ್ಲ, ಆ್ಯಕ್ಚುಲಿ ಇದು ಹೊಸದು, 2 ಡೇಸ್ ಆಯಿತು ಅಷ್ಟೇ ಬಂದು. ಹಳೇದೇನಾಯಿತು ದಿವ್ಯಾ ಅಂತ ಕೇಳ್ತೀರಾ? ಹಳೇದು ಸಡನ್ನಾಗಿ ಸಿಡ್ದೋಯ್ತು, ಮೇಲ್ಗಡೆ ಇರುವಂಥ ಗ್ಲಾಸ್ ಒಡೆದೋಯ್ತು ಫ್ರೆಂಡ್ಸ್. ಅದು ಯಾಕೆ ಒಡೆದೋಯ್ತು, ಏನು ರೀಸನ್ ಅದೆಲ್ಲ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಬೆಳಗ್ಗೆ ಅಡುಗೆ ಎಲ್ಲ ಮುಗಿಸ್ಕೊಂಡೆ, ಮಧ್ಯಾಹ್ನ ಡಮ್ ಅಂತು. ಸೊ ಸಂಜೆ ಒಳಗಡೆ ಹೋಗಿ ಮತ್ತೊಂದು ಗ್ಯಾಸ್ ತರಲೇಬೇಕಾಯಿತು. ಆ್ಯಂಡ್ ಇದು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂತಂದರೆ ತುಂಬ ಕ್ಯೂಟ್ ಅನ್ನಿಸ್ತಿದೆ. ಸಣ್ಣದು, ಲಾಸ್ಟ್ ಟೈಮ್ ಇದ್ದಿದ್ದಕ್ಕಿಂತ ಸ್ವಲ್ಪ ಸೈಜ್ ಸಣ್ಣದು, ಹಾಗಾಗಿ ನನಗೆ ಹಂಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಲಾಸ್ಟ್ ಟೈಮ್ ಇದ್ದಿದ್ದು ಅದು ಕೂಡ ಸೇಮ್ ಬ್ಲ್ಯಾಕ್ ಕಲರೇ, ಬಟ್ ನನಗೆ ಅದೇನೋ ಬ್ಲ್ಯಾಕ್ ಕಲರ್ ಇರಬೇಕು ಅಂತ ಹೇಳಿ ಮತ್ತೆ ಅದೇ ಪ್ಯಾಟ್ರನ್ನೇ ತಂದಿದ್ದೀನಿ. ಅದಕ್ಕಿಂತ ಇದು ಸೈಜ್ ಸಣ್ಣದಾಗುತ್ತೆ.
ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಸಿಂಕ್ ಏರಿಯಾ ಫುಲ್ ಕ್ಲೀನ್ ಆಯಿತು. ಇನ್ನು ನನ್ನ ನೆಕ್ಸ್ಟ್ ಕೆಲಸಗಳು ಸ್ಟಾರ್ಟ್ ಮಾಡ್ಕೋಬೇಕು.
ಇವತ್ತು ಅದೇನೋ ಒಂದು ಸ್ವಲ್ಪ ಜಾಸ್ತಿನೇ ಕೆಲಸಗಳು, ಬಟ್ಟೆ ಎಲ್ಲ ಹಾಗೆ ಇತ್ತು. ಆ್ಯಂಡ್ ಆ ಬಟ್ಟೆ ಎಲ್ಲ ಮಡ್ಚ್ಕೋಬೇಕು. ಏನಾಗ್ತಿದೆ, ಒಂದು ವಾರದಿಂದ ಮಳೆ ಇದೆಲ್ಲ ಬರ್ತಾ ಇದೆ ಅಲ್ಲ, ಸೊ ಹಾಗಾಗಿ ಜಯಂತ್ ತಗೊಂಡೋಗಿ ಹಾಕ್ತಾರೆ. ಆ್ಯಂಡ್ ಮಳೆ ಬರುತ್ತೆ, ಮತ್ತೆ ತೊಗೊಂಬಂದು ಹಾಕ್ತಾರೆ. ಮತ್ತು ಮಳೆ ನೋಡ್ಕೊಂಡು ಬಟ್ಟೆ ಹಾಕ್ತಾ ಇದ್ದೀವಿ. ಸೊ ಒಂಥರ ಮಲೆನಾಡಾಗ್ಬಿಟ್ಟಿದೆ ನಮ್ಮ ಸೈಡೆಲ್ಲ. ಇನ್ನು ಮಕ್ಕಳಿಗೆ ಅಂತ ಹೇಳಿ ಹಾಲು ಕಾಯಿಸ್ತಾ ಇದ್ದೀನಿ. ಮಿಟ್ಟುಗೆ ನಿಪ್ಪಲ್ ಬಿಡಿಸ್ದೆ. ಇವಾಗ ಹಾಲು ಕೊಡ್ತೀನಿ, ಬಟ್ ಲೋಟದಲ್ಲಿ ಕೊಡ್ತಾ ಇರ್ತೀನಿ. ಹೇಳಬೇಕು ಅಂದರೆ ನಮ್ಮ ಮಿಟ್ಟುನ ಹ್ಯಾಂಡಲ್ ಮಾಡೋದು ನನಗೆ ತುಂಬ ಈಸಿ. ಅವಳಿಗೆ ನಿನ್ನ ಹಾಲು ಕುಡಿಬೇಕಂತಾನೆ ನಾನು ಹೊಸ ಲೋಟ ತರಿಸಿದ್ದೀನಮ್ಮ ಅಂತ ಒಂದ್ಸರಿ ಹೇಳಿದೆ ಅಷ್ಟೇ. ಅಲ್ಲಿಂದ ಹಾಲು ಕುಡಿ ಬಾರಮ್ಮ ಅಂತಂದರೆ, ಅಮ್ಮ ಹೊಸ ಲೋಟದಲ್ಲಿ ಹಾಲು ಕುಡಿಬೇಕಾ ಅಂತಾಳೆ. ಹ್ಞೂ ಫುಲ್ ಕುಡಿಬೇಕು ಅಂದರೆ ಫುಲ್ ಕುಡಿಸಿ, ಅದು ಫುಲ್ ಕುಡ್ದಾದ್ಮೇಲೆ ನನಗೆ ತೊಗೊಂಬಂದು ತೋರಿಸ್ತಾಳೆ ಅವಳು, ಅಮ್ಮ ನೋಡಮ್ಮ ಕುಡ್ದೆ ಅಂತೇಳಿ. ಹಾಗೆ ಒಂದು ಸ್ವಲ್ಪ ಅವಳನ್ನ ಮ್ಯಾನೇಜ್ ಮಾಡೋದು ಸಖತ್ ಈಸಿ ಆಗುತ್ತೆ. ಇನ್ನು ಹಾಲು ಕಾಯಿಸೋದಕ್ಕೆ ಇಟ್ಟು ಮಧ್ಯಾಹ್ನ ಅಡುಗೆಗೂ ಸ್ಟಾರ್ಟ್ ಮಾಡ್ಕೋಬೇಕು. ನಮ್ಮ ಮಿಂಚುಗೆ ಒಂದ್ಸರಿ ಹೋಗೋದು, ಫೀಡಿಂಗ್ ಮಾಡಿಸೋದು, ಅವಳನ್ನ ಸಮಾಧಾನ ಮಾಡೋದು, ಬರೋದು ಇದೇ ಆಗ್ತಾಯಿದೆ. ಯಾಕಂದರೆ ಇಬ್ರಿಗೂ ಸ್ವಲ್ಪ ಮೈ ಬೆಚ್ಚ ಬೆಚ್ಚಗಿದೆ. ಇನ್ನು ಮಿಟ್ಟುಗೆ ಜ್ವರ ಬಂತು ಅಂತಂದರೆ ಓಕೆ ಫ್ರೆಂಡ್ಸ್, ಬಟ್ ಮಿಂಚುಗೆ ಜ್ವರ ಬಂದಿದೆ, ಒಳಗಡೆ ಒಂದು ಸ್ವಲ್ಪ ಜ್ವರ ಇದೆ ಅಂದ್ರೂ ನನ್ನನ್ನು ಅಸಲು ಅವಳು ಏನೂ ಅಲ್ಲಾಡೋದಕ್ಕೆ ಬಿಡಲ್ಲ ಹಾಗೆ. ಇನ್ನು ಮಲ್ಕೊತಾಳೆ ಅಂತ ಹೇಳಿ ತೊಟ್ಲಿಲಿ ಹಾಕಿ ತೂಗಿ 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 ಸಾಕಾಯಿತು.
ನೋಡಿ
ಆ್ಯಂಡ್ ಅವಳಿಗೆ ಫ್ರೆಶ್ ಅಪ್ ಮಾಡ್ಕೊಂಬಂದಿದ್ದೆ, ಬಚ್ಚಲಿಗೆ ಕರ್ಕೊಂಡೋಗಿ ಕೈಕಾಲು ಮುಖ ತೊಳ್ಕೊಂಡು. ಸ್ನಾನ ಇಲ್ಲ, ಸ್ನಾನ ಮಾಡಿಸಿದ್ರೆ ಮತ್ತೆ ವೆದರ್ಗೆ ಮತ್ತು ಆ ಸ್ನಾನಕ್ಕೆ ಸೇರಿ ಜ್ವರ ಜಾಸ್ತಿ ಬರುತ್ತೆ ಅಂತೇಳಿ ಇವತ್ತು ಸ್ನಾನ ಇಲ್ಲ. ಹಾಗಾಗಿ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಹೇಳಿ ಬಂದರೆ ಪ್ಯಾಂಟ್ ಹಾಕ್ಕೊಂಡು ಹಂಗೆ ಹಾಕೊಂಡ್ಲಿಲ್ಲ, ಅಷ್ಟು ಹಠ ಮಾಡಿದ್ಲು. ಅವಳನ್ನ ತೊಟ್ಲಿಗೆ ಹಾಕಿ ಆಟ ಆಡ್ತಾರೆ ಬಿಡು ಮೂರು ಜನನು ಅಂತ ಹೇಳಿ ಇಲ್ಲಿ ಬಿಟ್ಟೋಗಿದ್ದೀನಿ. ಪಲ್ಟಿ ಹೊಡಿಯೋದು ಕಲ್ತ್ಬಿಟ್ಟಿದ್ದಾರೆ ಚಿಟ್ಟಿ ಮತ್ತು ಮಿಟ್ಟು, ಹೊಡಿಯೋದೇ ಹೊಡಿಯೋದು. ಅದರಲ್ಲೂ ನಾನು ಸ್ವಲ್ಪ ಇವಾಗ ಫೋನ್ ಇಟ್ಟಿದ್ದೀನಲ್ಲ, ಕ್ಯಾಮ್ರಾ ಶೂಟ್ ಮಾಡ್ತಿದ್ದಾರೆ ನಮ್ಮಮ್ಮ ಅಂತೇಳಿ ಇನ್ನೂ ಸ್ವಲ್ಪ ಜಾಸ್ತಿನೇ. ಇನ್ನು ಕಿಟಕಿಲಿ ಗೊಂಬೆ ಆಟಗಳನ್ನ ಇಟ್ಟಿದ್ದೀನಿ. ಸೊ ಕಿಟಕಿಲಿ ಫೋನಲ್ಲಿ ಆನ್ ಮಾಡಿದ್ದೆ, ಅಟ್ಲೀಸ್ಟ್ ಅದನ್ನಾದ್ರೂ ನೋಡಿ ಸುಮ್ಮನೆ ಇರ್ತಾಳೇನಪ್ಪ, ನನಗೆ ಕೆಲಸ ಮಾಡೋಕ್ಕೆ ಬಿಡ್ತಾಳೇನಪ್ಪ ಅಂತೇಳಿ. ಮಿಂಚು ಆ್ಯಕ್ಚುಲಿ ಅದನ್ನು ನೋಡ್ತಾ ಇರೋದು ಅಷ್ಟು ಇಂಟ್ರೆಸ್ಟಲ್ಲಿ.
ಬಂದೆ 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 ಬಂದೆ.
ಇನ್ನು ತುಂಬ ಹೊತ್ತು ಬಿಟ್ಟು ನನ್ನ ನೋಡಿದ ತಕ್ಷಣ ಅವಳಿಗೆ ಉಗ್ಗು ಬೇಕು. ಉಗ್ಗು ಅಂದಿದ ತಕ್ಷಣ ಹ್ಞೂ ಅಂತಾಳೆ. ಅವಳ ಆ್ಯಕ್ಷನ್ಗಳು, ಅವಳ ಮಾತು ಅದೆಲ್ಲ ಮಸ್ತ್ ಎಂಜಾಯ್ ಮಾಡ್ತೀವಿ ನಮ್ಮ ಮನೇಲಿ. ಅವಳಿಗೊಂದ್ಸರಿ ಫೀಡಿಂಗ್ ಮಾಡಿಸಿ ಇನ್ನು ಅನ್ನಕ್ಕೆ ಇಡೋಣ ಅಂತೇಳಿ ಬಂದು ಅಕ್ಕಿ ಸ್ವಲ್ಪ ಹಾಸ್ತಾ ಇದ್ದೀನಿ. ಇವತ್ತಿನ ಜಯಂತ್ ತಂದಿದ್ರು ಅಕ್ಕಿನ, ಹಾಗಾಗಿ ಒಂದು ಸ್ವಲ್ಪ ಹಾಸೋಣ ಅಂತ ಅಂದ್ಕೊಂಡು, ಯಾಕಂದರೆ ಯಾಕೋ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಅನ್ನಿಸ್ತು ಅಕ್ಕಿಗಳೆಲ್ಲ. ಸೊ ನೋಡೋಣ ಏನಾದರೂ ಇದ್ದರೆ ತೊಳೆದಾಕೋಣ ಅಂತ ಅಂದ್ಕೊಂಡು ಏನೋ ಮರಕ್ಕೆ ಹಾಕೊಂಡಿದ್ದೀನಿ. ಮರ ನೋಡಿದ ತಕ್ಷಣ ಓಡ್ ಬಂದ್ಬಿಡ್ತಾಳೆ ನಮ್ಮ ಮಿಂಚು. ಅವಳಿಗೆ ಸಖತ್ ಇಷ್ಟ. ನಮ್ಮ ಅಮ್ಮನ ಹತ್ರನೂ ಅಷ್ಟೇ ಹಂಗೆ ಕಾಡಿಸ್ತಾಳೆ. ನಮ್ಮಮ್ಮ ಏನು ಆಸೆ ಮಾಡೋಂಗಿಲ್ಲ, ಹೋಗ್ಬಿಡ್ತಾಳೆ I I ಅಂದ್ಕೊಂಡು. ಲಾಸ್ಟ್ ಟೈಮ್ ಕಮೆಂಟ್ಸಲ್ಲಿ ಯಾವುದೋ ಒಂದು ವೀಡಿಯೋ ಕೆಳಗಡೆ ನಾನು ಒಂದು ಕಮೆಂಟ್ ನೋಡಿದೆ, ಏನಪ್ಪ ಅಂತಂದರೆ ಮಿಂಚು ಬೆಳೆದಿದ್ದೇ ಗೊತ್ತಾಗ್ತಿಲ್ಲ ಅಂತೇಳಿ. ಹೌದು, ನಮಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ, ಮಿಂಚು ಬೆಳೆದಿದ್ದೇ ಗೊತ್ತಾಗ್ತಿಲ್ಲ. ಅವಳೆಲ್ಲ ಆ್ಯಕ್ಟಿವಿಟೀಸ್ನು ತಂತಾನೆ ತಂತಾನೆ ಕಲ್ಕೋಂತ ಬರ್ತಾ ಇದ್ದಾಳೆ. ಅವಳು ಮೈಲ್ ಸ್ಟೋನ್ಸ್ ಕೂಡ ಅಷ್ಟೇ, ನಾವು ಅಷ್ಟು ಗಮನ ಕೊಡಲಿಲ್ಲ ಆ್ಯಕ್ಚುಲಿ. ಸೊ ಯಾಕೆ ಅಂತಂದರೆ 3 ಜನ ಆಗಿರೋದ್ರಿಂದ ಕೊಡಲಿಲ್ವೋ ಏನೋ ಗೊತ್ತಿಲ್ಲ, ಬಟ್ ಅವಳೇ ಓನ್ ಡಿಪೆಂಡ್, ಯಾರ ಮೇಲೂ ಡಿಪೆಂಡ್ ಆಗದೆ ಸುಮ್ಮನೆ ಕೂತ್ಕೊಳ್ಳೋದು ಕಲ್ತ್ಲು, ನಿಂತ್ಕೊಳ್ಳೋದು ಕಲ್ತ್ಲು, ನಡೆದಾಡೋದು ಕಲ್ತ್ಲು, ಇವಾಗ ಮಾತಾಡೋದು ಕಲಿತಾ ಇದ್ದಾಳೆ. ಹಬ್ಬ ಭಯಂಕರ ಮಾತಾಡ್ತಾಳೆ ಫ್ರೆಂಡ್ಸ್. ಎಷ್ಟು ಮಾತಾಡ್ತಾಳೆ ಅಂದರೆ ಅವ್ರ ಅಪ್ಪನ ಕೇಳಿದ್ರೆ ಗೊತ್ತಾಗುತ್ತೆ. ಜಯಂತ್ ಅಂತೂ ಎಷ್ಟು ಸಿಟ್ಟಿದೆನೋ ಅಷ್ಟು ತೆಗೆದು ಅವಳ ಮೇಲೆ ಹಾಕ್ತಾ ಇರ್ತಾರೆ. ಸಮ್ಟೈಮ್ಸ್ ನಾನು ಬೈತಿರ್ತೀನಿ, ಅವಳಿಗೆ ಬೈಬೇಡ ನೀನು, ಅವಳಿಗೇನು ಅನ್ನಕ್ಕೆ ಹೋಗಬೇಡ ನೀನು ಅಂತೇಳಿ. ಹಾಗೆ ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಒಂದು ಸೈಡ್ ಅಕ್ಕಿ ತೊಳೆದು ಇಟ್ಟಿದ್ದಾಯಿತು, ಇನ್ನೊಂದು ಸರಿ ಹಾಲು ಕೂಡ ಬಿಸಿ ಮಾಡಿದ್ದಾಯಿತು. ಸೊ ಮನೆಯೆಲ್ಲ ಕಸ ಹೊಡ್ಕೊತಾ ಇದ್ದೀನಿ. ಹಾಗೇ ನಮ್ಮ ಅಮ್ಮ ಇವತ್ತು ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗಿದ್ರು. ಸೊ ಹೇಳಿದ್ನಲ್ಲ ಲಾಸ್ಟ್ ಟೈಮ್ ಅಮ್ಮಂಗೆ ಹುಷಾರಿಲ್ಲ ಅಂತೇಳಿ. ಸೊ ಅದರ ಒಂದು ತೋರಿಸ್ಕೊಳ್ಳೋದ್ರ ಬಗ್ಗೆ ಹೋಗ್ತಾ ಇದ್ದಾರೆ, ಹಾಸ್ಪಿಟ್ಲಿಗೆಲ್ಲ ಓಡಾಡ್ತಾ ಇದ್ದಾರೆ ದಾವಣಗೆರೆಯಲ್ಲಿ ನಂಜಪ್ಪ ಹಾಸ್ಪಿಟ್ಲಿಗೆ. ಟ್ರೀಟ್ಮೆಂಟ್ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ಇವತ್ತು ಬೆಳಗ್ಗೆ ಹೋಗಿದ್ರು. ಸೊ ಹಾಗಾಗಿನೇ ಅಮ್ಮಂಗೆ ಫೋನ್ ಮಾಡಿಕೊಂಡು ಏನಾಯ್ತಮ್ಮ, ಹೆಂಗೆ ಹೇಳಿದ್ರು ಏನು ಅಂತೆಲ್ಲ ಕೇಳಿ ವಿಚಾರಿಸ್ಕೊತ ಇವಾಗ ಕಸ ಹೊಡಿತಾ ಇದ್ದೀನಿ. ಸೊ ಏನೋ ಪ್ಯಾಂಕ್ರಿಯಾದಲ್ಲಿ ಕಲ್ಲಾಗಿದೆ ಅಂತ ಹೇಳಿದ್ದಾರೆ, 2 ಸ್ಟೋನ್ಸ್ ಇದೆ. ಅದನ್ನು 3 ರೀತಿಯಾಗಿ ಟ್ರೀಟ್ಮೆಂಟ್ ಹೇಳಿದ್ದಾರೆ. ಒಂದು ಮೆಡಿಸಿನ್ ಮೂಲಕ ಅಥವಾ ಇನ್ನೊಂದು ಸರ್ಜರಿ ಮಾಡಬೇಕು ಅಂತ ಹೇಳಿ, ಯಾವುದು ಬೆಟರ್ ಆಗುತ್ತೆ, ಇನ್ನೊಂದು ಯಾವುದೋ ಹೇಳಿದ್ರು. ಸೊ ನನಗದು ನೆನಪಿಲ್ಲ, ಯಾವುದು ಬೆಟರ್ ಆಗುತ್ತೆ ಅದನ್ನು ಮಾಡಬೇಕು ಅಂತ ಹೇಳಿ ಮಾತಾಡ್ಕೊತ ಅಮ್ಮನ ಹತ್ರ ಕೇಳ್ತಾ ಇದ್ದೆ ಅದನ್ನೆಲ್ಲ. ಇನ್ನು ನಾನು ಕಸ ಹೊಡ್ಕೊಂಬರೋರೆ ಎಲ್ಲದೂ ಕೂಡ ತೆಗೆದಿಕ್ಬೇಕು ಅಂತ ಚಿಟ್ಟಿಗೆ ಹೇಳಿದ್ದಕ್ಕೆ ಎಷ್ಟು ನೀಟಾಗಿ ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡಿ. ಆಲ್ಮೋಸ್ಟ್ ನಮ್ಮ ಚಿಟ್ಟಿ ಇದ್ದಾನೆ ಅಂತಂದರೆ ಮನೇಲಿ ನನಗೊಂದು ಅರ್ಧ ಕೆಲಸ ಮಾಡಿಕೊಡ್ತಾನೆ, ಪರವಾಗಿಲ್ಲ. ಬಟ್ ಅಮ್ಮ ಒಬ್ಬರೇ ಇರ್ತಾರೆ ಅನ್ನೋ ಕಾರಣಕ್ಕೆ ಈ 1.5 ಮಂತ್ ಆಯಿತು ಅವ್ನು ಫುಲ್ ಅಲ್ಲೇ ಇದ್ದಾನೆ. ನಾವು ಕೂಡ ಕರೆಯೋದಕ್ಕೆ ಹೋಗಿಲ್ಲ, ಅಮ್ಮ ಒಬ್ಬರೇ ಇರ್ತಾರೆ ಅಂತೇಳಿ. ಸೊ ಇರಲಿ, ಜೊತೆಗೆ ಒಬ್ಬರು ಅಟ್ಲೀಸ್ಟ್ ಬೇಜಾರಲ್ಲಿರ್ತಾರೆ ಅಂತ ಹೇಳಿ. ಹಾಗೆ ಇಲ್ಲಿ ನೋಡಿ, ಈ ಥರ ಇದ್ದರೆ ಏನಾದರೂ ಒಂದು ಕೆಲಸ ಮಾಡ್ಕೊಡ್ತಾನೆ, ನಾನು ಏನು ಮಾಡ್ತಿರ್ತೀನೋ ಅದಕ್ಕೆ ಅಪೋಸಿಟ್ ಆಗಿ. ಆ್ಯಂಡ್ ಹಾಗೆ ಅದ್ರ ಜೊತೇಲಿ ಅವ್ನು ಏನೇನು ವಸ್ತುಗಳಿದೆ ಅದನ್ನೆಲ್ಲ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದು, ತೆಗೆದಿಟ್ಕೊಳ್ಳೋದು, ಪ್ಯಾಕೇಜಿಂಗ್ ಮಾಡೋದು, ಇದು ಮಾಡ್ತಿರ್ತಾನೆ. ಎಷ್ಟು ನನಗೆ ಅಡ್ವಾಂಟೇಜು ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ ಇದ್ದಾನೆ ಅವನು. ಸೊ ಹಾಗೆ ತಲೆನೋವು ಬರ್ಸ್ತಾನೆ ಕೆಲವೊಮ್ಮೆ. ಮಾತು ಅಂತೂ ಅಬ್ಬಾಬಾಬಾಬಾ ಆಡ್ತಾನೆ ಆಡ್ತಾನೆ ಅಂತಂದರೆ ಫ್ರಸ್ಟ್ರೇಷನ್ ಬರೋ ಲೆವೆಲಿಗೆ ಮಾತಾಡ್ತಾನೆ. ಇನ್ನು ಕ್ರಿಕೆಟಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ಕ್ರಿಕೆಟ್ ಆಡ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾನೆ. ಅಟ್ಲೀಸ್ಟ್ ಕೋಚಿಂಗಿಗಾದರೂ ಹಾಕೋಣ ಅಂತ ಅಂದ್ಕೊಂಡ್ರೆ ಆಗಲಿಲ್ಲ. ಸೊ ಹಾಗಾಗಿ ಅಂದ್ಕೊಂಡಿದ್ದೀನಿ ಡ್ಯಾನ್ಸ್ ಸ್ಕೂಲ್ಗೆ ಹಾಕೋಣ, ಅಲ್ಲಿಂದ ಒಂದೇನೋ ಅವ್ರ ಪ್ಯಾಷನ್ ಏನಿರುತ್ತೆ ಅದ್ರ ಮೇಲೆ ಹೆಂಗೋ ಬಿಲ್ಡ್ ಆಗ್ತಾರೆ ಅಂತ. ನಮ್ಮನೇಲಿ ನೋಡಿ ಹುಲಿ ಬಟ್ಟೆ ಹಾಕೊಳ್ದೆ ಓಡಾಡ್ತಾ ಇದೆ. ಹುಲಿ ಅಂತಂದರೆ ಇವಳೆ. ಸೊ ಬಟ್ಟೆ ಹಾಕೊಳ್ದಿರೋಂಥ ಹುಲಿ ನಮ್ಮ ಮನೇಲಿ, ನಿಜವಾಗ್ಲೂ ಹುಲಿನೇ ಇವಳು, ಅಷ್ಟು ಆಟ ಆಡ್ತಿರ್ತಾಳೆ. ಇನ್ನು ಡೀಪ್ ಕ್ಲೀನ್ ಮಾಡುವಾಗ ಎಲ್ಲ ಕಡೆ ತಕ್ಕೊಂಡು ನಾನು ಕಸ ಹೊಡ್ಕೊತಾ ಇರ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾವು ಒಬ್ಬಳೇ ಇದ್ದರೆ ಒಂದು ಸ್ವಲ್ಪ ಸ್ಟ್ರೆಸ್ ಅನಿಸುತ್ತೆ. ಬಟ್ ನಮ್ಮ ಚಿಟ್ಟಿ ಇರ್ತಾನಲ್ಲ, ಸೋಫಾ ಎಲ್ಲ ಸರ್ಸಾಡೋದೆಲ್ಲ ಮಾಡ್ತಿರ್ತಾನೆ. ನಿಮ್ಮದು ಡೌಗಳೇ ನೋಡೋಕ್ಕಾಗಲ್ಲ ಅಂತ ಜಯಂತ್ ಬೈತಿರ್ತಾರೆ. ಯಾಕಂದರೆ ನಾನು ಕೂಡ ಡೈಲಾಗ್ ಹೊಡಿತಾ ಇರ್ತೀನಿ, ನನಗೆ ಅಟ್ಲೀಸ್ಟ್ ನನ್ನ ಮಗ ಹೆಲ್ಪ್ ಮಾಡ್ತಾನೆ ಹಾಗೆ ಹಿಂಗೆ ಅಂತೇಳಿ ಒಂದೆರಡು ಡೈಲಾಗ್ ಹೊಡೆದ್ರೆ ಸಾಕು, ಮುಗೀತಲ್ಲಿಗೆ. ನೀನಾ, ನಿನಗೆ ಅವನು ನಿನಗೆ ಕರೆಕ್ಟ್ ಇದ್ದೀರಾ ನೋಡು ನೀವು, ಏನೋ ಕಂತಕ್ಕೆ ತಕ್ಕಂತೆ ಬಂತೆ ಏನೇನೋ ಗಾದೆಗಳು ಹೇಳ್ತಿರ್ತಾರೆ. ಸಖತ್ ಕಾಲು ಎಳ್ಕೊಂಡು ಮನೇಲಿ ಒಬ್ರಿಗೊಬ್ರು ಫನ್ ಮಾಡ್ತಿರ್ತೀವಿ ನಾವು. ಇನ್ನು ಹಾಲಲ್ಲಿ ಕೆಲಸ ಆಯಿತು, ರೂಮಲ್ಲಿ ಬಂದು ಬಟ್ಟೆಗಳೆಲ್ಲ ಮಡಿಸ್ತಾ ಇರೋದು. ಆ್ಯಂಡ್ ಜಯಂತ್ ಬಂದು ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕಿ ಮೇಲ್ಗಡೆ ಹೋಗಿ ಒಣ ಹಾಕಿ ಅದನ್ನು ತಂದು ಕೆಳಗೆ ಹಾಕ್ತಾರೆ. ಆ್ಯಂಡ್ then ಅದನ್ನು ಮಡ್ಚಿಕೋ ಕೆಲಸ ನಮ್ಮದು. ಈ ಥರ ನಮ್ಮ ಮನೇಲಿ ಡಿವೈಡ್ ಕೆಲಸ. ಆ್ಯಂಡ್ ಪುಟಾಣಿ ನೋಡಿ ಇಲ್ಲಿ ಹೆಂಗೆ ಮಡ್ಚಿಟ್ರು ಕೂಡ ತೆಗೆದು ಫುಲ್ ಬಿಸಾಕುವಂಥದ್ದು ಕೆಲಸ. ಅವಳಿದ್ದಾಗ ಒಂದು ಸ್ವಲ್ಪ ಏನು ಹುಷಾರಾಗಿ ಬಟ್ಟೆ ಮಡಚಬೇಕು, ಯಾಕಂದರೆ ಅಷ್ಟು ಮಡ್ಚಿಕ್ಕಿರ್ತೀನಿ, ಒಂದೇ ಸರಿ ಬಂದು ಎಲ್ಲ ಕೂಡ ಕೊಲ್ಯಾಪ್ಸ್ ಮಾಡಿಟ್ಟಿರ್ತಾಳೆ, ಹಂಗೆ ಮಾಡ್ತಿರ್ತಾಳೆ. ಇನ್ನು ಬಟ್ಟೆ ಮಡ್ಚೋದಕ್ಕೂ ಕೂಡ ನಮ್ಮ ಚಿಟಿ ಹೆಲ್ಪ್ ಮಾಡ್ತಾನೆ, ಬಟ್ ಇವತ್ತು ಯಾಕೋ ಮಾಡಲಿಲ್ಲ. ಯಾಕಂದರೆ ಅವನಿಗೆ ಅವರಪ್ಪ ಬ್ಯಾಟು ಬಾಲನ್ನು ಸ್ವಲ್ಪ ಚೆನ್ನಾಗಿ ಗ್ರಿಪ್ಪಲ್ಲಿ ಇಟ್ಕೊಳ್ಳೋದು ಕಲಿ, ಬ್ಯಾಟ್ನ ಗೋಡೆಗೆ ಹೊಡೆದು ಅದನ್ನು ಕ್ಯಾಚ್ ಹಿಡಿಯೋದು ಕಲಿ, ಈ ಥರದ್ದೆಲ್ಲ ಕಲಿಸ್ಕೊಟ್ಟಿದ್ರು. ಅದರಲ್ಲಿ ಪ್ರಾಕ್ಟೀಸಲ್ಲಿ ಫುಲ್ ಬ್ಯುಸಿ ಅಣ್ಣವರು. ಇನ್ನು ಸೆಕೆ ಆಗುತ್ತಮ್ಮ, ಸೆಕೆ ಆಗುತ್ತೆ, ಪ್ಲೀಸ್ ನಾನು ಶರ್ಟ್ ಬಿಚ್ತೀನಿ ಅಂತ ಹೇಳಿ ಪರ್ಮಿಷನ್ ತೊಗೊಂಡು ಶರ್ಟ್ ಬಿಚ್ಚಿ ಆಟಾಡ್ತಾ ಇದ್ದಾನೆ. ಅಷ್ಟು ಸೆಕೆ ಮನುಷ್ಯ ಅವನು. ಇವನು ಅಷ್ಟೇ ತುಂಬ ಸೆಕೆಗೆ ತಡ್ಕೊಳ್ಳಲ್ಲ, ಹಾಗೆ ಬಾಲು ಕ್ಯಾಚ್ ಹಿಡಿಯೋದು <laughs> ಕಲಿತಾ ಇದ್ದಾನೆ. ಹಾಗೆ ನಮ್ಮ ಬಟ್ಟೆ ಮಡ್ಚಿಟ್ಟಿರೋದೆಲ್ಲ ತಗೊಂಡೋಗಿ ಶಿಫ್ಟ್ ಮಾಡ್ತಾನೆ. ಒಂದು ಕಡೆ ನಮ್ಮ ಮಿಂಚು ಆಟಗಳು ನೋಡೋದೇ ಒಂಥರ ಚೆಂದ. ಮತ್ತೆ ಬಂದ್ಲು. ಸೊ ಬಂದು ಇವಾಗ ನೋಡಿ ಹತ್ತೋದಕ್ಕೆ ಟ್ರೈ ಮಾಡ್ತಾಳೆ, ಎಲ್ಲ ತೆಗೆದು ಬಿಸಾಕಿ ಹತ್ತೋದಕ್ಕೆ ಟ್ರೈ ಮಾಡ್ತಾಳೆ, ಬರಲಿಲ್ವಾ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಹತ್ತಿಸ್ಬೇಕು ಅಂತ ಹೇಳಿ ಸನ್ನೆ ಮಾಡ್ತಾಳೆ, ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತಾಳೆ ಒಂದೇ ಇದರಲ್ಲಿ. ಸೊ ಅವಳು ಅಳ್ಳಿಟ್ಟಿರೋದೆಲ್ಲ ಅವ್ರ ಅಣ್ಣ ಬಂದು ಮತ್ತೆ ಮೇಲಾಕ್ದ. ಮಿಟ್ಟು ಯಾಕೆ ಸೌಂಡೇ ಇಲ್ಲ ಅಂತ ಅನ್ಕೊಂಡಿದ್ವಿ, ಆ್ಯಕ್ಚುಲಿ ಮಲ್ಕೊಂಡ್ಬಿಟ್ಟಿದ್ದಾಳೆ ಅವಳು. ಅವಳು ಮಲ್ಕೊಂಡಿದ್ದೆ ಗೊತ್ತಾಗಲಿಲ್ಲ ನಮಗೆ. ಸೊ ವಾತಾವರಣ ಬೇರೆ ತುಂಬ ಕೋಲ್ಡ್ ಆಗಿರೋದಕ್ಕೆ ಫ್ಯಾನ್ ಹಾಕ್ಬಿಟ್ಟಿದ್ದೀವಿ. ಸೊ ಆ ಒಂದು ಫ್ಯಾನ್ ಗಾಳಿಗೆ ನಮಗೇ ನಿದ್ದೆ ಮಾಡಬೇಕು ಅಂತ ಅನ್ಸುತ್ತೆ, ಅಂಥದ್ರಲ್ಲಿ ಅವಳಿಗೆ ಮಲ್ಕೊಂಡ್ಬಿಡ್ತಾಳೆ ಹಾಲು ಕುಡಿದು. ಮಧ್ಯಾಹ್ನ ಊಟ ಬೇರೆ ಮಾಡಿಸ್ಬೇಕಿತ್ತು, ಸೊ ಎದ್ದಾಗ ಮಾಡಿಸಿದ್ರೆ ಆಯಿತು ಅಂತ ಅಂದ್ಕೊಂಡು. ಇಲ್ಲಿ ನೋಡಿ ಮೇಡಮ್ ಅವ್ರು ಆಲ್ರೆಡಿ ಅವ್ರ ಅಪ್ಪನ ಬೆನ್ನು ಹತ್ಕೊಂಡು ಹೋಗೋದಕ್ಕೆ ರೆಡಿ, ಆಲ್ರೆಡಿ ಗಾಡಿ ಮೇಲೆ ಹೋಗಿ ಕೂತ್ಕೊಂಡು ಇವಾಗ ನೋಡಿ ಹೆಂಗೆ ಆ್ಯಕ್ಷನ್ ಮಾಡ್ತಾಳೆ. ನಾನೇನೂ ಅಂದಿಲ್ಲ, ಅವಳಿಗೆ ಎಲ್ಲದೂ ಗೊತ್ತು. ಸೊ ಆ ಥರನೇ ಇರೋದು ಅವಳು ಹಂಗೆ. ಸೊ ಬಾಯ್ ಮಾಡ್ತಿದ್ದಾಳೆ. ಅಪ್ಪನ ಜೊತೆ ಹೋಗೋದಕ್ಕೆ ಸಕ್ಕತ್ ಇಷ್ಟ ಅವಳಿಗೆ. ನಾನೇ ಅಮ್ಮನ ಮನೆ ಕರ್ಕೊಂಡು ಹೋಗಿ ಸ್ವಲ್ಪ ಯಾಕೋ ತುಂಬ ಹಠ ಮಾಡ್ತಿದ್ದಾಳೆ, ಕಿರಿಕಿರಿ ಮಾಡ್ತಿದ್ದಾಳೆ ಅಂತ ಹೇಳಿದ್ದು. ಅಲ್ಲೇನಾದರೂ ಇದ್ದರೆ ಬಿಟ್ವಾ, ಇಲ್ಲ ಅಂತಂದರೆ ಓಕೆ ಅಂತ ಹೇಳಿದ್ದೆ. ಸೊ ಅವಳು ಆ್ಯಕ್ಚುಲಿ ಅಲ್ಲಿ ಇರಲಿಲ್ಲ, ಹಂಗೆ ವಾಪಸ್ ಬಂದ್ಲು. ಚಿಟ್ಟಿ ಮಾತ್ರ ಹೋಗಿದ್ದೆ ತಡ ಅಲ್ಲೇ ಉಳ್ಕೊಂಬಿಟ್ಟ. ನಮ್ಮ ಚಿಟ್ಟಿಗೆ ಅದೇನೋ ನಂಟು, ನಿನ್ನೇನು ಬಂದಿದ್ದಾನೆ ಫ್ರೆಂಡ್ಸ್ ನಮ್ಮ ಮನೆಗೆ, ಆಗಲೇ ಮತ್ತೆ ಹೋಗ್ತಿದ್ದಾನೆ. ಸೊ ನಮ್ಮ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದು, ಹೋದ ಮತ್ತೆ ಬರಲಿಲ್ಲ, ಹಂಗಾಯ್ತು. ಮಿಂಚುನ ವಾಪಸ್ ಕರ್ಕೊಂಬಂದ್ರು. ಯಾಕೆ ಅಂತಂದಿದ್ದಕ್ಕೆ ನಮಗೆ ಫುಲ್ ಸುಸ್ತಾಗಿದೆ, ಸೊ ಬೇಡ ಅಂತಂದಿದ್ದಕ್ಕೆ ಸರಿ ಬಿಡು ಅಂತ ಅಂದ್ಕೊಂಡು ಕೂತ್ಕೊಂಡಿದ್ದೀವಿ ಇಬ್ಬರು ಮಾತಾಡ್ಕೊತ. 5:30 ಆಗಿದೆ ಆಲ್ರೆಡಿ. ಫುಲ್ ವೆದರು ಅದು ಇದು ಚಿಲ್ಲಾಗಿರೋದಕ್ಕೆ ಜಯಂತ್ ಇವಾಗ ಹೋಗಿ ಟೀ ಮಾಡ್ಕೊಂಡು ಬಂದು ಕೂತ್ಕೊಂಡಿದ್ದಾರೆ, ಬಿಸಿ ಬಿಸಿ ಟೀ. ಹಾಗೆ ನಾನು ಫೀಡಿಂಗ್ ಮಾಡಿಸ್ತಾ ಇದ್ದೆ ಮಿಂಚುಗೆ. ಮಲ್ಕೊಂಡ್ಬಿಟ್ಲು, ಅಷ್ಟು ಹಠ ಬಂದಿತ್ತು, ಅಳ್ಕೊತಾನೆ ಬಂದ್ಲು ಅಲ್ಲಿಂದ, ಯಾಕೆ ಯಾಕೆ ಅಂತಂದೇಳಿ. ಹಾಗೆ ಫೀಡಿಂಗ್ ಮಾಡಿಸಿದ ತಕ್ಷಣ ಆರಾಮಾಗಿ ಮಲ್ಕೊಂಡ್ಬಿಟ್ಲು. ನನಗಿನ್ನು ಫ್ರೀ ಟೈಮ್ ಅಂತ ಹೇಳಿ ಕೂತ್ಕೊಂಡು ನಾನು ಕೂಡ ಟೀ ಕುಡಿತಾ ಇದ್ದೀನಿ. ಸೊ ನೋಡಿ ಟೀ ರೆಡಿ ಇದೆ ಇಲ್ಲಿ. ನಾವಿಬ್ರಿಗೂ ಒಂಥರ ಇದು ಟೀ ಟೈಮ್ ಅಂತಂದರೆ ಫೇವ್ರೆಟ್. ಇಬ್ಬರು ಕೂತ್ಕೊಂಡು ಟೀ ಕುಡಿಯೋದಂತಂದರೆ ಭಾರಿ ಇಷ್ಟ ನಮ್ಮಿಬ್ರಿಗೂ. ಹಾಗೆ ಮಾತಲ್ಲಿ ವಟ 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 ಅನ್ಕೊಂಡು ಕುಡಿತಾ ಇರ್ತೀವಿ. ಸೊ ಇನ್ನು ಮಿಂಚುನ ಕೂಡ ತೊಟ್ಲಿಗೆ ಹಾಕಿ ನಾನು ಕಸ ಹೊಡೆದು ಮುಖ ತೊಳ್ಕೊಂಡು ದೀಪ ಹಚ್ಚಬೇಕು ಅಂತೇಳಿ ಅವಳು ತೊಟ್ಲಿಗೆ ಹಾಕಿದ್ದೀನಿ. ಇಬ್ಬರು ಮಲ್ಕೊಂಡಿದ್ದಾಳೆ. ಮನೆ ಎಲ್ಲ ನೀಟಾಗಿ ಕಸ ಹೊಡೆದಿದ್ದಾಯಿತು ಆ್ಯಂಡ್ ದೀಪ ಕೂಡ ಹಚ್ಚಿದ್ದಾಯಿತು. ಸೊ ನೋಡಿ ಕುಂಕುಮ ಇಟ್ಟಿದ್ದೀನಿ ಅಂತಂದರೆ ದೀಪ ಹಚ್ಚಿದ್ದೀನಿ ಅಂತ ಅರ್ಥ. ಮನೇಲಿ ಎಲ್ಲ ದೀಪ ಹಚ್ಚಿ ಇವಾಗ ಮತ್ತೆ ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು, ಅಡುಗೆ ಏನಿದೆ ಅಂತ ಹೇಳಿ. ಬಟ್ ಇಲ್ಲಿ ಏನಂತಂದರೆ ನಾನು ನೋಡಿರಲಿಲ್ಲ ಮಿಟ್ಟು ಎದ್ದಿರೋದು. ಮಿಟ್ಟುನ ನೋಡೋಕ್ಕೆ ಅಂತ ಹೋಗಿದ್ದು, ಮಲ್ಕೊಂಡಿದ್ದಾರೆ ಇಬ್ಬರು ಅಂತೇಳಿ ಸಡನ್ಲಿ ನೋಡಿ ಶಾಕ್ ಆಯಿತು. ಒಂದು ಸೆಕೆಂಡ್ ಹುಡುಕಾಡ್ದೆ, ಎಲ್ಲೋದ್ಲು ಎಲ್ಲೋದ್ಲು ಅಂತೇಳಿ. ಸೊ ಭಯ ಆಗ್ಬಿಡ್ತು ಸಡನ್ನಾಗಿ ಅವಳಿಲ್ಲ ಅಂತ ಹೇಳಿ.
ಬಟ್ ಅವಳು ಸುಸ್ಸು ಮಾಡ್ಕೊಂಡು ಎದ್ದು ಸೈಡಿಗೆ ನಿಂತಿದ್ಲು. ಒಂದ್ಸರಿ ಹಾರ್ಟ್ ಬ್ರೇಕ್ ಆದಂಗೆ ಆಗ್ಬಿಡ್ತಪ್ಪ, ಎಲ್ಲೋದ್ಲಪ್ಪ ಇವಳು ಅಂತ ಹೇಳಿ ಅವಳನ್ನ ಕರ್ಕೊಂಡು ಅವಳಿಗೆ ಏನೋ ಹೋಗಿ ಅವಳಿಗೆ ಕೈ ಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಕರ್ಕೊಂಬಂದು ಊಟ ಮಾಡಿಸ್ಕೊಂತ ಕೂತಿದ್ದೆ. ಇವಳು ಎದ್ದು ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ತೊಟ್ಲಿಲ್ಲಿ. ಅವಳನ್ನೂ ಕರ್ಕೊಂಬಂದು
ಮಲಗಿಸ್ಕೊಂಡು ಇಲ್ಲೇ ಫೀಡಿಂಗ್ ಮಾಡಿಸಿ ಮತ್ತೆ ತೊಡೆ ಮೇಲೆ ಹಾಗೆ ಮಲ್ಕೊಂಡಿದ್ದಾಳೆ. ಕೈ ಬೇರೆ ಒಣಗೋಗ್ಬಿಟ್ಟಿದೆ. ಆ್ಯಂಡ್ 7:30 ಆಗ್ತಾ ಬಂದಿದೆ. ಜಯಂತ್ ಅಂಗಡಿಗೆ ಹೋಗಿದ್ರು ಚಿಕನ್ ಎಲ್ಲ ತರೋದಕ್ಕೆ. ಯಾಕೆ ಅಂದರೆ ಮಿಟ್ಟು ಸಡನ್ನಾಗಿ ನನಗೆ ಚಿಚ್ಚಿ ಮಮ್ಮು ಬೇಕೇ ಬೇಕು ಅಂತ ಹೇಳಿ ಹಠ ಹಿಡಿದ್ಲು ಅಂತೇಳಿ ಹೋಗಿ ಚಿಚ್ಚಿ ತಂದು ಇವಾಗ ಅಡುಗೆ ಮಾಡ್ತಾಯಿದ್ದೀವಿ ರಾತ್ರಿಗೆ. ಅದನ್ನು ಕೂಡ ನಾನೇ ಮಾಡ್ತೀನಿ, ನನಗೆ ಮಾಡೋಕ್ಕೆ ಬರುತ್ತೆ ಅಂತೇಳಿ ಹಠ. ಸೊ ಅವಳು ಇನ್ನು ಹಠ ಮಾಡ್ತಾ ಇದ್ದಾಳೆ ಅಂತಂದರೆ ಬಿಡಲ್ಲ, ಸುಮ್ಮನೆ ಕಿರಿಕಿರಿ ಮಾಡ್ತಾಳೆ ಅಂತೇಳಿ ಉಪ್ಪು ಅರಶಿನ ಪುಡಿ ಅವಳ ಕೈಯಲ್ಲೇ ಹಾಕ್ಸು ಅಂತ ಹೇಳಿ ಹೇಳಿದೆ. ಸೊ ಅಲ್ಲಿ ನೋಡಿ ಫುಲ್ ಖುಷಿ ಅವಳಿಗೆ, ನಾನೇ ಅಡುಗೆ ಮಾಡ್ತಾಯಿದ್ದೀನಿ ಅಂತೇಳಿ. ಅವಳ ಕೈಯಲ್ಲೇ ಹಾಕ್ಸಪ್ಪ, ಮತ್ತೆ ಹಾಕ್ತಾಳೆ ಅವಳು ಬೇಕಿದ್ರೆ ಉಪ್ಪು ಅಂತ ಹೇಳಿದ್ದಕ್ಕೆ ಹಾಕಮ್ಮ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಚೇರ್ ಬೇರೆ ಹಾಕ್ಕೊಂಡು ನಿಂತಿದ್ದಾಳೆ. ನಾನು ಅಡುಗೆ ಮಾಡ್ತೀನಿ, ನಾನು ಮುಸ್ರೆ ತೊಳಿತೀನಿ, ನಾನು ಬಟ್ಟೆ ತೊಳಿತೀನಿ ಅಂತೇಳಿ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ಹತ್ರನೂ ಹೇಳ್ಕೊಂಡು ಬರ್ತಾ ಇದ್ದಾಳೆ ಅವಳು ಇತ್ತೀಚೆಗೆ. ಈಗ ನೋಡಿ ಹೆಂಗೆ ಹೊರಡೋಗ್ತಾಳೆ. ಸೊ ಅಲ್ಲಿ ನೋಡಿ ಫುಲ್ ಖುಷಿ ಅವಳಿಗೆ. ಅವಳು ಅಂದ್ಕೊಂಡಿದ್ದು ಮಾಡಿದ್ಲು ಅಂತಂದರೆ ಫುಲ್ ಖುಷಿ ಅವಳಿಗೆ. ಸೊ ಜಯಂತ್ ನಾನಿನ್ನೂ ಮಾತಾಡ್ಕೊತ ಚಿಕನ್ ಗ್ರೇವಿ ಅಲ್ಲಲ್ಲ ಸಾಂಬಾರು, ಇದು ಮಾತ್ರ ಉಪ್ಪು ಅರಶಿನ ಪುಡಿ ಹಾಕಿ ಆ ಎಣ್ಣೆ ನೀರನ್ನು ತೆಗೆದಿಕ್ತೀವಿ ಮಕ್ಳಿಗೆ ತಿನ್ಸೋದಕ್ಕೆ. ನಮ್ಮ ಮನೇಲಿ ಫೇವ್ರೆಟ್ ಚಿಚ್ಚಿ ಮಮ್ಮು ಅಂತಂದರೆ ಅದೇ. ಇದೇನು ಕುದಿಸಿರ್ತೀವಲ್ಲ ಚಿಕನ್, ಅದರಲ್ಲಿ ಉಳಿದಿರುವಂಥ ಎಣ್ಣೆ ಉಪ್ಪಿನಂಶ ಇರುತ್ತಲ್ಲ, ಅದು ತುಂಬ ಇಷ್ಟ. ಈವನ್ ನನಗೂ ಕೂಡ ಅಷ್ಟೇ, ಬಾಣಂತಿಲಿ ಕೂಡ ಅದನ್ನೇ ನಾನು ಸ್ವಲ್ಪ ಜಾಸ್ತಿ ತಿಂದಿರೋದು. ಚಿಚ್ಚಿ ಮಮ್ಮು ಅಂದರೆ ನನಗೂ ಸಖತ್ ಫೇವ್ರೆಟ್. ಇನ್ನು ನಾನು ಒಂದು ಸೈಡಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಇದು my style of ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಚಿಕನ್ ಸಾರಿಗೆ ಹಾಗೆ ನಾವು ಏನೋ ಹಸಿದೆ ಹಾಕ್ಬೋದು, ಬಟ್ ಈ ಥರ ಹುರಿದು ಕೂಡ ಹಾಕ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು. ಆಲ್ಮೋಸ್ಟ್ ನಮ್ಮ ಚಿಟ್ಟಿ ಸಣ್ಣವನಿದ್ದಾಗಿಂದನೂ ನಾನು ಇದೇ ಥರ ಮಾಡ್ಕೊಂಬರೋದು. ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿನ ಒಂದು ಸ್ವಲ್ಪ ಈ ಥರ ಲೈಟಾಗಿ ಎಣ್ಣೆ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಅದೆಲ್ಲ ಅರ್ಧ ಬಾಡಿಸ್ಕೊಂಡಾದ್ಮೇಲೆ ಮತ್ತೆ ಅದಕ್ಕೆ ಚಕ್ಕೆ, ಲವಂಗ, 2 ಏಲಕ್ಕಿನ ಹಾಕ್ಕೊಂಡು ಮತ್ತೆ ಅದೇ ಥರ ಹುರ್ಕೊಳ್ಳೋದು. ಸೊ ಇಲ್ಲಿ ಸೈಡಿಗೆ ತೆಗೆದಿಕ್ತಾ ಇದ್ದಾರೆ ನೋಡಿ, ಈ ಥರ ತೆಗೆದಿಟ್ಬಿಡ್ತಾರೆ ಜಯಂತ್. ಇನ್ನು ಅವಳಿಗೆ ಒಂದೊತ್ತಿಗೆ ಪೂರ್ತಿ. ಆಮೇಲೆ ನಮ್ಮ ಮಿಂಚುಗೂ ಸೇರಿ ತೆಗೆದಿಕ್ಕಿರೋದ್ರಿಂದ ಸ್ವಲ್ಪ ಪೀಸ್ ಜಾಸ್ತಿ ತೆಗೆದಿಕ್ತೀವಿ. ಇದಾಗಿದ ತಕ್ಷಣ ಮತ್ತೆ ಕೊತ್ತಂಬರಿ ಮತ್ತು ಟೊಮೊಟೊ ಮತ್ತು ಕಾಯಿ ತುಂಬ ಕಡಿಮೆ ಹಾಕೋದು ನಾವು. ನನಗೂ ಕೂಡ ಅಷ್ಟೇ, ಜಾಸ್ತಿ ಹಾಕ್ಬೇಕಂತ ಅನ್ಸಲ್ಲ, ತುಂಬ ಕಡಿಮೆ ಕ್ವಾಂಟಿಟಿ. ಇದನ್ನೆಲ್ಲದನ್ನು ಕೂಡ ಸ್ವಲ್ಪ ನೀಟಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದೊಂದು ಸ್ವಲ್ಪ ತಣ್ಣಗಾದಾದಮೇಲೆ ಚಿಕನ್ ಮಸಾಲ, ಖಾರದ ಪುಡಿ, ಸ್ವಲ್ಪ ಧನಿಯಾ ಮಸಾಲ ಇದನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿಟ್ಕೊಂಡು ಅದನ್ನು ಎಣ್ಣೆಲಿ ಅದು ಎಣ್ಣೆ ಎಲ್ಲ ಬಿಟ್ಕೊಳುತ್ತಲ್ಲ ಅಲ್ಲಿವರೆಗೂ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಸ್ಮೆಲ್ ಸ್ವಲ್ಪ ಚೇಂಜ್ ಆಗೋವರೆಗೂ ಈ ಥರ ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನೀರು ಆ್ಯಡ್ ಮಾಡಿ ನಾವು ಬೇಯಿಸಿರೋವಂಥ ಚಿಕನ್ನ ಆ್ಯಡ್ ಮಾಡಿದ್ರೆ ಸಾಂಬಾರು ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಬೇಕಿದ್ರೆ ಟ್ರೈ ಮಾಡಿ ಒಂದ್ಸರಿ, ಫೀಡ್ಬ್ಯಾಕ್ ನನ್ನ ಹತ್ರ ಶೇರ್ ಮಾಡ್ತೀರಾ. ಇನ್ನು ಸಾರಿಗೆ ತಕ್ಕಂತೆ ಕನ್ಸಿಸ್ಟೆನ್ಸ್ ನೋಡಿಕೊಂಡು ನೀರು ಹಾಕಿದ್ದೀನಿ. ನೀರು ಹಾಕಿ ಉಪ್ಪು ಹಾಕಿ ಕುದೀತಾ ಇದೆ. ಹಾಗೆ ಒಂದು ಕಡೆ ಮುದ್ದೆಗೆ ಕೂಡ ನೀರಿಟ್ಟಾಯಿತು. ಸೊ ನಾನು ಮುದ್ದೆ ಮಾಡುವಾಗ ಅನ್ನ ಸ್ವಲ್ಪ ಜಾಸ್ತಿ ಇರಬೇಕು. ಅನ್ನದ ಜೊತೆಲಿ ಒಂದು ಸ್ವಲ್ಪ ಎಣ್ಣೆನೂ ಹಾಕಿರ್ತೀನಿ, ಸ್ವಲ್ಪ ಉಪ್ಪು ಕೂಡ ಹಾಕಿರ್ತೀನಿ. ಹಾಗಾದರೆ
ಗಂಟಾಗಲ್ಲ ಅಂತ ಹೇಳ್ತಾರೆ. ಆಮೇಲೆ ಕೆಲವೊಮ್ಮೆ ಗಂಟಾಗುತ್ತೆ, ಕೆಲವೊಮ್ಮೆ ಗಂಟಾಗಲ್ಲ ನಮ್ಮ ಕೈಲಿ, ಹಂಗೆ ಅದು. ಸೊ ಇನ್ನು ಮುದ್ದೆಗೆ ಹಿಟ್ಟು ಕೂಡ ಹಾಕಿಟ್ಟಾಯಿತು. ಒಂದು ಸೈಡ್ ಸಾಂಬಾರು ರೆಡಿ ಆಗಿದೆ. ಫೈನಲಿ ಇವತ್ತು ನಮಗೆ ಊಟ ಮುದ್ದೆ, ಊಟ ಮುದ್ದೆ ಚಿಕನ್ ಸಾಂಬಾರು ಸೈಡ್ಸು ಸಖತ್ತಾಗಂದ್ರೆ ಸಖತ್ತಾಗಿತ್ತು. ಸೊ ಮುದ್ದೆ ಇರಲೇಬೇಕು ಅಂತ ಅನಿಸುತ್ತೆ, ಯಾಕಂದರೆ ಹೊಟ್ಟೆ ಫುಲ್ ಅಂತ ಅನಿಸಲ್ಲ. ಅದರಲ್ಲೂ ಫೀಡಿಂಗ್ ಅಲ್ವಾ, ರಾತ್ರಿ ಒಂದು ಮುದ್ದೆ ತಿಂದರೆ ಬೆಳಗ್ಗೆ ಎದ್ದೇಳೋದ್ರೊಳಗೆ ಹೊಟ್ಟೆ ಅಷ್ಟರ ಮಟ್ಟಿಗೆ ಸಂಕಟ ಏನಿರಲ್ಲ. ಬಟ್ ಮುದ್ದೆ ತಿಂದಿಲ್ಲ ಅಂತಂದರೆ ಭಯಂಕರ ಸಂಕಟ ಆಗ್ತಿರುತ್ತೆ. ನಮ್ಮ ಮಿಂಚು ಮೇಡಮ್ ಅವ್ರು ಮತ್ತೆ ಎದ್ದೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅವಳನ್ನ ಇಟ್ಕೊಂಡು ಊಟ ಮಾಡಿದ್ದೆ, ನಾವು ಊಟ ಮುಗಿಸ್ಕೊಂಡು ಸೊ ಜಯಂತ್ಗೆ ಸಣ್ಣ ಗುಳಿ ಗುಳಿ ಮಾಡಿ ಒಂದು ತಟ್ಟೆಲಿ ಹಾಕಿಟ್ಟು ಬಂದಿದ್ದೆ, ಇಬ್ರಿಗೂ ತಿನ್ಸಪ್ಪ ಆಟ ಆಡ್ಕೊಂತ ಅಂತೇಳಿ. ಅವ್ರು ತಿನ್ಸೋದ್ರೊಳಗಡೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತೇಳಿ ಬಂದು ನೀಟಾಗಿ ಮತ್ತೆ ಏನೇನೆಲ್ಲ ಇದೆ ಅದನ್ನು ತೆಗೆದಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳಗ್ಗೆ ಅಂದರೆ ಮಧ್ಯಾಹ್ನ ನಾನೇನು ಪಾತ್ರೆ ತೊಳೆದೆ, ಆವಾಗ ಡೀಪ್ ಕ್ಲೀನ್ ಮಾಡೋವಾಗ ನಾನು ಆ್ಯಕ್ಚುಲಿ ಸೋಪಿಂದ ತಿಕ್ಕಿರಲಿಲ್ಲ. ಸೊ ಹಂಗಂತಾನೆ ಇವಾಗ ಮಲ್ಕೊಳ್ಳೋವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಸೋಪ್ ಹಚ್ಚಿ ನೀಟಾಗಿ ಎಲ್ಲದನ್ನು ಕೂಡ ತಿಕ್ತಾ ಇದ್ದೀನಿ. ಗ್ಯಾಸ್ ಕಟ್ಟೆ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು, ಕೂಡ ಆಗಿತ್ತಲ್ವ. ಮುದ್ದೆ ಮಾಡಿದ್ರೆ ಆಲ್ಮೋಸ್ಟು ಹಿಟ್ಟೆಲ್ಲ ಚೆಲ್ಬಿಟ್ಟಿರ್ತೀನಿ ನಾನು. ನನ್ನ ಕೈಯಲ್ಲಿ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಹಿಟ್ಟು ಚೆಲ್ಲದೆ ಮಾಡೋದಕ್ಕೆ ಬರಲ್ಲ.
ಇನ್ನು ಅಡುಗೆ ಮಾಡಿದ್ದೀನಿ ಅಂತಂದರೆ ಅಷ್ಟೆಲ್ಲ ಕ್ಲೀನ್ ಮಾಡಬೇಕು ಅಂತಂದರೆ ಇಷ್ಟೆಲ್ಲ ಮಾಡಲೇಬೇಕು. ಆಮೇಲೆ ಮತ್ತು ಇನ್ನು ನಾಳೆ ಬೆಳಗ್ಗೆ ನನಗೆ ಕೆಲಸ ಈಸಿ ಆಗುತ್ತೆ, ಇವಾಗ ಟೈಮ್ ಇದೆ ಹೆಂಗೂ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಇತ್ತೀಚೆಗೆ ಏನಂತಂದರೆ ಎಲ್ಲ ಕೆಲಸ ನನ್ನದೇ ಆಗಿರೋದ್ರಿಂದ ಇದೆಲ್ಲ ಒಂಥರ ಏನು ಮ್ಯಾನೇಜ್ ಆಗಲೇಬೇಕಾಗತ್ತೆ ಫ್ರೆಂಡ್ಸ್. ಬಟ್ ಹೆವಿ ಅನಿಸುತ್ತೆ ಸಮ್ಟೈಮ್ಸ್. ಬಟ್ ಏನು ಮಾಡೋದು, ಮಿಸ್ ಮಾಡೋ ಹಾಗೆ ಇಲ್ಲ, ಮಾಡ್ಕೊಳ್ಳೇಬೇಕು. ಆಮೇಲೆ ಗಲೀಜಿತ್ತು ಅಂತಂದರೆ ನಮಗಿರೋದಕ್ಕಾಗಲ್ಲ. ಸೊ ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ಇವಾಗ ತುಂಬ ರಫಾಗಿ ಗಲೀಜಾಗಿದ್ದಾಗ ಅದನ್ನು ಆದಷ್ಟು ಬೇಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅವಾಗ ಏನಾಗುತ್ತೆ, ಮತ್ತೆ ನನಗೆ ಹೆವಿ ಡ್ಯೂಟಿ ಅಂತ ಅನಿಸಲ್ಲ. ಅದಕ್ಕೆ ಇವಾಗ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿದ್ರೆ ಮಾರ್ನಿಂಗ್ ನಾಳೆ ಅಂತೂ ಫುಲ್ ಫ್ರೀ ಇರ್ತೀನಿ. ಈ ಥರ ಒಂಥರ ಶೆಡ್ಯೂಲ್ ಥರ ವರ್ಕ್ ಮಾಡ್ಕೊತಾ ಇರ್ತೀನಿ. ಬಟ್ ರೆಸ್ಟ್ ಮಾಡೋದಕ್ಕಂತೂ ಆಗ್ತಾಯಿಲ್ಲ ಫ್ರೆಂಡ್ಸ್ ನನಗೆ. ನನ್ನ ಮೂರು ಮಕ್ಕಳನ್ನು ಮ್ಯಾನೇಜ್ ಮಾಡೋದ್ರೊಳಗಡೆನೆ ಸುಸ್ತಾಗ್ತಾಯಿದೆ. ಅಟ್ಲೀಸ್ಟ್ ಈ ಸುಸ್ತೆಲ್ಲ ನೋಡಿಕೊಂಡೆ ನಾನು ಹೊರಗಡೆ ಹೋಗೋದು ಬೇಡ, ವ್ಲಾಗ್ ಮಾಡ್ಕೊಂಡಿದ್ದು ಬೇಡ ಅಂತ ಅನಿಸುತ್ತೆ ನನಗೆ ಸಮ್ಟೈಮ್ಸ್. ಗ್ಯಾಸ್ ಮತ್ತು ಗ್ಯಾಸ್ ಕಟ್ಟೆ ಎರಡೂ ಕೂಡ ಕ್ಲೀನ್ ಆಗಿದ್ದಾಯಿತು. ಇನ್ನು ಇರೋ ಅಷ್ಟು ಪಾತ್ರೆಗಳನ್ನು ತೊಳ್ಕೊಬೇಕು. ತೊಳ್ಕೊಂಬಿಟ್ರೆ ಕ್ಲೀನ್ ಆದಂಗೆ ಆಯಿತು. ಅದರಲ್ಲೂ ಮುಸ್ರೆನ ರಾತ್ರಿ ಇಟ್ಟು ಮಲ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಹಾಗಂಗೆ ಬಿಟ್ಬಿಡ್ತಿದ್ದೆ. ಮೇಡ್ಸ್ ಬರ್ತಾರೆ, ಅವ್ರದ್ದು ಜವಾಬ್ದಾರಿ ಅಂತೇಳಿ ಅಲ್ಲಲ್ಲೇ ಬಿಟ್ಬಿಡ್ತಿದ್ದೆ. ಅದೇನಾಗುತ್ತೆ, ಒಂಥರ ನೆಗೆಟಿವ್ ಎನರ್ಜಿ ಅನ್ಸೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ. ಸೊ ಆ ಒಂದು ಕಾರಣಕ್ಕೇ ನನಗೆ ಒಂಥರ ಮನಸ್ಸಲ್ಲಿ ಏನೋ ಕಳವಳ, ಓ ಏನೋ ರಾಂಗ್ ಮಾಡ್ತಿದ್ದೀನಿ, ರಾಂಗ್ ಮಾಡ್ತಿದ್ದೀನಿ, ರಾಂಗ್ ಮಾಡ್ತಿದ್ದೀನಿ, ಈ ಥರ ಏನೋ ಅನಿಸುತ್ತೆ ಫ್ರೆಂಡ್ಸ್ ನನಗೆ. ಅದು ವೈಬ್ಸ್ ಅನ್ಸುತ್ತೆ ಮನೇಲಿ. ಸೊ ಅವಾಗ ನನಗೆ ತಡ್ಕೊಳ್ಳೋದಕ್ಕಾಗಲ್ಲ, ಓಕೆ ನಾನೇ ಮಾಡ್ಕೊಂಬೇಡ ಅಂತ ಹೇಳಿ ಡಿಸೈಡ್ ಆಗಿದ್ದು. ಮತ್ತೆ ಮಿಂಚು ಬಂದು ನನ್ನನ್ನು ಕಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಮ್ಮ ಅಂತೇಳಿ. ಇವತ್ತು ಆ್ಯಕ್ಚುಲಿ ತುಂಬ ಕಿರಿಕಿರಿ ಮಾಡಿದಾಳೆ ಅವಳು. ಸೊ ಅವಳು ಕಿರಿಕಿರಿ ಮಾಡಿದ ಹೊರ್ತಕ್ಕೆ ಒಂದು ಅರ್ಧ ತಲೆನೋವು ಬಂದ್ಬಿಡುತ್ತೆ. ಆಮೇಲೆ 10 ಡೇಸಿಂದನೂ ನನಗೆ ಒಂದು ಸ್ವಲ್ಪ ಅರ್ಧ ತಲೆನೋವು ಬಂದಿತ್ತು. ಆ್ಯಂಡ್ ಪರವಾಗಿಲ್ಲ, 3 ದಿನದಿಂದ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದಕ್ಕೆ ಸುಧಾರಿಸ್ಕೊತಾ ಇದ್ದೀನಿ. ಮತ್ತು ಯೋಗ ಎಲ್ಲ
ಮಾಡ್ತೀನಿ ರೆಗ್ಯುಲರ್ ಆಗಿ. ಸೊ ಅದರಿಂದ ಒಂದು ಸ್ವಲ್ಪ ಬೆನಿಫಿಟೆಡ್ ಆಗ್ತಿದೆ. ಆ್ಯಂಡ್ ಹಾಗೆ ನನಗೆ ಯೋಗ ಕ್ಲಾಸಸ್ ಎಲ್ಲ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಅನ್ನೋದು ನಾನಾಗಿ ನಾನೇ ಮಾಡ್ತೀನಿ ಅಂತಂದರೆ ಅದೇನೋ ಮೇಂಟೈನ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಮತ್ತೆ ನಾನು ಯೋಗ ಕ್ಲಾಸ್ಗೆ ಜಾಯ್ನ್ ಆಗಬೇಕಾಯಿತು. ಸೊ ಅಲ್ಲಿ ಜಾಯ್ನ್ ಆಗೋದ್ರಿಂದ ಒಂದು ಏನೋ ಒಂಥರ ಕೊಕ್ಕೆ ಇದ್ದಂಗೆ ಇರುತ್ತೆ, ಓಕೆ ಜಾಯ್ನ್ ಆಗಿದ್ದೀವಿ ಕ್ಲಾಸ್ಗೆ, ಹೋಗಬೇಕು ಮಾಡಬೇಕು ಅನ್ನೋದು. ಆಮೇಲೆ ನಮ್ಮ ಮೇಲೆ ಸ್ವಲ್ಪ ನಮಗೆ ಫೋಕಸ್ ಜಾಸ್ತಿ ಬರುತ್ತೆ, ಕಾನ್ಫಿಡೆನ್ಸ್ ಲೆವೆಲ್. ಮತ್ತು ಒಂದೇ ರೀತಿಯಾಗಿ ಹೇಳ್ಕೊಡಲ್ಲ, ಪ್ರತಿದಿನ ಒಂದೊಂದು ಥರ ಹೇಳ್ಕೊಡ್ತಾ ಇರ್ತಾರಲ್ವ, ಸೊ ಎಲ್ಲ ಥರ ಬೆನಿಫಿಟ್ಸ್ ಕೂಡ ಆಗಬಹುದು ಅಂಥೇಳಿ. ಆಮೇಲೆ ಏನೇ ರಿಸಲ್ಟ್ ಬೇಕಂದ್ರೂ ಕೂಡ ಕನ್ಸಿಸ್ಟೆನ್ಸಿಗೆ ಮಾಡಿದಾಗಲೇ ಗೊತ್ತಾಗೋದು. ಅಂಥದ್ರಲ್ಲಿ ಅದರಿಂದ ಲಾಭ ಇದೆ ಅಂತಂದಾಗ ನಾನು ಯಾಕೆ ಈ ಥರ ನೆಗ್ಲಿಜೆನ್ಸಿ ಮಾಡಬೇಕು? ಸೊ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ ಫ್ರೆಂಡ್ಸ್ ನನಗೆ. ಹಾಗಾಗಿ ಮತ್ತೆ ರೀಜಾಯ್ನ್ ಆಗಿದ್ದೀನಿ, ಅದನ್ನು ಕೂಡ ಮಾಡ್ಕೋಬೇಕು. ಇನ್ನು ಅದ್ರ ನಡುವೆ ಇಷ್ಟೆಲ್ಲ ಕೆಲಸಗಳಿದ್ದು ಒಬ್ಬಳೇ ಒದ್ದಾಡೋದಕ್ಕಿಂತ ಈ ಥರ ಟೈಮ್ ಇದ್ದಾಗ ಪಾರ್ಟಿಷನ್ ಮಾಡಿಕೊಂಡು ಜಯಂತ್ ಇದ್ದಾಗ ಅವ್ರದ್ದು ಒಂದು ಸ್ವಲ್ಪ ಹೆಲ್ಪ್ ತೊಗೊಂಡು ಮಾಡೋದು ತುಂಬ ಬೆಟರ್ ಅಲ್ವಾ? ಇಲ್ಲಾಂದರೆ ಒಬ್ಬಳೇ ಒದ್ದಾಡಬೇಕಾಗತ್ತೆ. ಇನ್ನು ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿಟ್ರೆ ನಾಳೆಗೆ ಅಡುಗೆ ಮನೆದು ಸುದ್ದಿನೇ ಇರಲ್ಲ. ಅದರಲ್ಲೂ ನನಗೆ ರೆಗ್ಯುಲರಾಗಿ ಲಾಗ್ಸ್ ಬೇರೆ ಮಾಡೋದಕ್ಕೆ ಆಗ್ತಿರ್ಲಿಲ್ವಲ್ಲ, ಸೊ ನಾನೇನು ಡಿಸೈಡ್ ಮಾಡಿದ್ದೀನಿ ಅಂದರೆ ಮತ್ತೆ ನಾಳೆ ಬೆಳಗ್ಗೆನೂ ಲಾಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ, ಅಟ್ಲೀಸ್ಟ್ ಲಾಗ್ಗೆ ಸ್ವಲ್ಪ ಟೈಮ್ ಕೊಡ್ಬೋದು ಅಂತೇಳಿ. ಸೊ ಡೆಫಿನೆಟ್ಲಿ ನಾಳೆ ಮತ್ತೆ ಲಾಗ್ನ ಮಾಡ್ತೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ನೀವೇನಾದರೂ ಕೇಳಬೇಕು ಅಂತ ಅಂದ್ಕೊಂಡಿದ್ರೆ ಕೇಳಿ. ಸೊ ಅದಕ್ಕೆ ನಾನು ಇನ್ನು ಮೇಲೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಹಾಗೆ ಇವಾಗ ನೋಡಿ ನನ್ನ ಅಡುಗೆ ಮನೆ ಕ್ಲೀನ್ ಆ್ಯಂಡ್ ನೀಟ್ ಆಯಿತು. ಸೊ ಕೆಲವೊಂದಷ್ಟು ವಸ್ತುಗಳು ಅಲ್ಲಲ್ಲೇ ಅಲ್ಲಲ್ಲೇ ಇರುತ್ತೆ, ಅದೇನು ಮಾಡೋದಕ್ಕಾಗಲ್ಲ. ಇನ್ನು ಊಟ ಆಯ್ತಲ್ವ ಫ್ರೆಂಡ್ಸ್, ಹಾಲು ಒಂದು ಕಡೆ ಕಾಯಿಸೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ನನ್ನ ಟೀ ರೆಡಿ ಮಾಡ್ಕೊತಾ ಇದ್ದೀನಿ. ಏನು ಟೀ ಇದು ಅಂದರೆ ಇದನ್ನು ಕ್ಯಾಮೊಮೈಲ್ ಟೀ ಅಂತ ಕರೀತಾರೆ. ಇದು ಬಂದು ಸ್ಟ್ರೆಸ್ ರಿಲೀಫ್ ಆಗಲಿಕ್ಕೆ ಮತ್ತು ಒಳ್ಳೆ ನಿದ್ದೆ ಬರಲಿಕ್ಕೆ, ಹಾಗೆ ಆ್ಯಂಗ್ಸೈಟಿ ಫೀಲಿಂಗ್ಸ್ ಏನಿರುತ್ತೆ ಎಮೋಷ್ನಲಿ, ಸೊ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ ಅಂತ ಹೇಳಿ ನಾನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ನನಗಂತೂ ಬೆಸ್ಟ್ ರಿಸಲ್ಟ್ ಅನ್ನಿಸ್ತು. ಇದರಲ್ಲಿ 20 ಸ್ಯಾಚೆಟ್ಸ್ ಇರುತ್ತೆ, ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಉಳಿದಿದ್ದಾವೆ ಅಂತೇಳಿ. ಅಟ್ಲೀಸ್ಟ್ 15 ಡೇಸ್ ಆದರೂ ಕಂಟಿನ್ಯೂಸ್ ಆಗಿ ಕುಡ್ದಿದ್ದೀನಿ. ಇನ್ನು ಖಾಲಿ ಆಗ್ಲಿಕ್ಕೆ ಬಂತು. ಸೊ ಜಯಂತ್ ಕೂಡ ಒಂದು 2 ಟೈಮ್ಸ್ ಟ್ರೈ ಮಾಡಿದ್ದಾರೆ, ಅದೇನು ದಿನ ಕುಡಿತಿದ್ಯಾ, ಚೆನ್ನಾಗಿದೆ, ನಾನು ಕೂಡ ಟ್ರೈ ಮಾಡ್ತೀನಿ ಕೊಡು ಅಂತೇಳಿ. ಇವಾಗ ನೆಕ್ಸ್ಟ್ ಟೈಮ್ ತರಿಸಿದ್ರೆ ಇಬ್ರಿಗೂ ಸೇರಿಸಿ ತರಿಸ್ಬೇಕಂತ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಈ ಟೀ ಬಂದು ಬಿಫೋರ್ ಬೆಡ್ ಅಲ್ವಾ, ಒಂಥರ ಏನೋ ರಿಲ್ಯಾಕ್ಸೇಷನ್ ಇರುತ್ತೆ. ಮಲ್ಕೊಳ್ಳೋದಕ್ಕಿಂತ ಮುಂಚೆ ಕುಡಿಯುವಂಥದ್ದು, ಒಂದು ಹಾಫ್ ಆನ್ ಅವರ್ ಬಿಫೋರ್ ಕುಡಿದ್ರೆ ಸಾಕು. ಆ್ಯಂಡ್ ಈಗ ನೋಡಿ ಅದು ಕಲರ್ ಹೇಗೆ ಚೇಂಜ್ ಆಗುತ್ತೆ ಅಂಥೇಳಿ. ಸೊ ಜಸ್ಟ್ ನಾವು ಹಾಟ್ ವಾಟರ್ನ ಹಾಕಿ ಒಂದು ಸ್ವಲ್ಪ ಡಿಪ್ ಮಾಡ್ತಾ ಇದ್ದರೆ ಸಾಕು, ವಿತಿನ್ 4 to 5 ಮಿನಿಟ್ಸಲ್ಲಿ ಟೀ ರೆಡಿ ಆಗುತ್ತೆ. ಆ್ಯಂಡ್ ಇದಕ್ಕೆ ಹನಿ ಆ್ಯಡ್ ಮಾಡ್ಬೋದು. ಸೊ ಹನಿ ಆ್ಯಡ್ ಮಾಡಿಕೊಂಡು ಕುಡಿತಾ ಇದ್ದೆ ನಾನು. ಹನಿ ಆ್ಯಡ್ ಮಾಡ್ಕೊಂಡು ಕುಡಿದು ಕುಡಿದು ಹನಿನೇ ಖಾಲಿ ಆಗಿದೆ, 2 ಬಾಟ್ಲು ಖಾಲಿ ಮಾಡಿದ್ದೀನಿ. ಸೊ ಹಾಗಾಗಿ ಇವತ್ತು ಹನಿ ಇಲ್ಲ, ಹೊಸ ತರಿಸ್ಬೇಕು. ಸೊ ಇದನ್ನೆಲ್ಲ ಆ್ಯಡ್ ಟು ಕಾರ್ಟ್ ಮಾಡಿ ಇಟ್ಟಿದ್ದೀನಿ. ಮೀನ್ಸ್ ಕ್ಯಾಮೊಮೈಲ್ ಟೀ ಆಗಿರ್ಬೋದು, ಹನಿ ಆಗಿರ್ಬೋದು, ಮತ್ತು ಲಯನ್ ಹನಿ ಸಿರಪ್ ಆಗಿರ್ಬೋದು, ಅದೆಲ್ಲ ಅಮೆಜಾನ್ನಲ್ಲಿ ಆ್ಯಡ್ ಟು ಕಾರ್ಟ್ ಮಾಡಿಟ್ಟಿದ್ದೀನಿ. ಇನ್ನು ನಾಳೆ ನಾಡಿದ್ದು ಆರ್ಡರ್ ಮಾಡಬೇಕು ಅಂತ. ಸೊ ಈ ಥರ ನನ್ನ ಡೇ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಎಸ್, ಇದು ಇವತ್ತಿನ ಲಾಗ್. I think ನನ್ನ ಫೇಸನ್ನು ಪ್ಲೀಸ್ ಇಗ್ನೋರ್ ಮಾಡಿ. ನಾನು ಫುಲ್ಲಿ ಸ್ಟ್ರೆಸ್ ಆಗಿದ್ದೀನಿ ಆಲ್ರೆಡಿ, ಮಲ್ಕೊಳ್ಳೋ ಅಂಥ ಸಮಯ. ಹಾಗೆ ಕುತ್ಕೊಂಡು ಟೀ ಕುಡಿತಾ ಇರುವಾಗ ಕಂಡಂಥ ದೃಶ್ಯ ಇದು. ಸೊ ನೋಡಿ, ಅಪ್ಪ ಮಕ್ಕಳು ಹೆಂಗೆ ಮಲ್ಕೊಂಡಿದ್ದಾರೆ. ನಮ್ಮ ಮಿಂಚು ನೋಡಿ ಇವಾಗ ಹೆಂಗೆ ಎದ್ದು ಓಡ್ ಬರ್ತಾಳೆ. ಅವಳಿಗೆ ಕ್ಯಾಮಮೈಲ್ ಟೀ ಅಂತಂದರೆ ಸಖತ್ ಇಷ್ಟ. ಬಂದು ಕುಡಿದು ಸೂಪರ್ ಆಗಿದೆ ಅಂತಾಳೆ. ನಾನು ಅವಳಿಗೆ ಗೊತ್ತಿಲ್ಲದೆ ಕುಡಿತಾ ಇದ್ದೆ, ಅದು ಹೆಂಗೋ ಕಣ್ಣಿಗೆ ಬಿದ್ದುಬಿಡ್ತು. Then ಬಂದ್ಲು. ಸೊ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.